ನನ್ನ ಹತ್ರ ನೀನೇನು ಮಾತಾಡ್ಬೇಡ, ಮುಚ್ಕೊಂಡು ಹೋಗ್ರಿ ಅಂತ.
ಹಂಗನ್ಬಿಟ್ರೆ ಹಂಗಮ್ಮ ಅವಾಗ ಹುಡುಗಿ ನನ್ನೇ ನಂಬ್ಕೊಂಡಿದ್ದೆ ಏನ್ ಮಾಡ್ತಿ?
ಏನು ನಂಬ್ಕೊಂಡಿದ್ರು? ಹೋಗಿ ನಂಬ್ಕೊಂಡಿದ್ರು ಹೋಗು.
ಅವ್ನು ಹೆಂಗೆ ಹೇಳ್ದ, ಸ್ಯಾಲರೀಸಿಂದ ನಡೀತದೆ ಅಂತ ಹೆಂಗೆ ಹೇಳ್ದ ಅವನು?
ಯಾರು?
ಕಿರಣ ನಾನು.
ಹಾಂ.
ತಡಮ್ಮ ಮಾತಾಡು, ಏನು ಹೇಳು, ಏನು ಹೇಳ್ಬೇಕಿದ್ದು ಕೇಳಮ್ಮ.
ಹಲೋ.
ನನ್ನ ತಪ್ಪ ಅವ್ರ ತಪ್ಪ ಕೇಳಮ್ಮ.
ಹಾಂ, ನಾನೇನು ಹಂಗೆ ಮಾಡಿಲ್ಲ. ದಿಕ್ಕು ಒಂದೂರ ಮುಂದೆ ಫೋಟೋ ಫೋಟೋ ಕೈ.
ಏನಂಗ್ ಮಾಡಿಲ್ಲ ಹುಡುಗಿದ, ಏನು ಮಾಡಿಲ್ಲ ಅಂತನಾ? ಮಾತಾಡ್ತೀನಿ ಆಯ್ತು ಬರಪ್ಪ. ಇವಾಗ ನೀನು ಹಂಗೆಲ್ಲ ಹಂಗೆ ಕೇಳ್ತೀನಿ ಬರಪ್ಪ ಆಯ್ತು.
ನಾನು ಯಾರ ಮಾತು ಕೇಳಲ್ಲ, ಹೋಗಿ ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಿ ಮಾಡ್ಕೊ ಹೋಗು.
ಏನು ಮಾಡ್ಕೋ ಅಂಥದ್ದು ಇವಾಗ ಏನು ಆಗ್ಬಾರ್ದಾಗೋಯ್ತು ಅಂತ.
ನನಗೆ ಕಾರಣ ಹೇಳ್ಬೇಡ, ಸುಮ್ಮನೆ ಹೊರಟೋಗ್ಬಿಡು. ನನ್ನ ಕಣ್ಣಾಗ ನೋಡಿದ ಮೇಲೆ ನನಗೆ ತಿರ್ಗಾ ಕಾರಣ ಹೇಳ್ಬೇಡ, ಹೋಗು.
ಅಲ್ಲಿ ಅದು ಅಂಥದ್ದು ಅಂಥದ್ದು ಏನಾಗ್ಬಿಟ್ಟೈತೆ ಅಂತ ಹೇಳ್ತಾ ಇದ್ದೆ ಹೇಳು ಇವಾಗ.
ಏನಾಗ್ಯದ ನನಗೆ ಗೊತ್ತಿಲ್ಲ, ಹೋಗು. ನೀವು ಆಚೆ ಮಾಡ್ಕೊಂಬರೋದು ನಮಗೆ ಗೊತ್ತಾಗ್ತದ, ಹೋಗು.
ನಂಗೆ ಆಯ್ತು ಮಾತಾಡಪ್ಪ, ನನಗೆ ಏನು ಮಾಡ್ತೀನಿ ನೀನು ಏನು ಹೇಳ್ದಂಗೆ ಕೇಳ್ತೀನಿ ಬಾಯ್ತು.
ನಾನು ಏನು ಕೇಳಬೇಡ, ನಾನು ನೋಡೋ ಸುಮ್ಮನೆ ಹೊರಟೋಗ್ಬಿಡು, ನನಗೆ ತಲೆ ಕೆಡಿಸ್ಬೇಡ, ಹೋಗು.
ಬಾರಪ್ಪ ಆಯ್ತು, ಇದ್ದು ಅಲ್ಲಿ ಮಾತಾಡೋಣ.
ನಾನು ಬರಲ್ಲ ಕಣ.
ಇವಾಗ ಯಾರ ಕೈಲಿ ಹೇಳ್ಸ್ಬೇಕು ಆಯ್ತು ಹೇಳ್ತೀನಿ.
ನಾನು ಯಾರ ಕೈಲೂ ಹೇಳ್ಸ್ಬೇಡ, ಏನೂ ಮಾಡಬೇಡ, ಹೋಗು.
ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ ಬರಪ್ಪ ಆಯ್ತು.
ನೀನು ಯಾವಳಿಗೂ ಮಾಡಬೇಡ, ಹೋಗು. ಹೋಗಿ ನಿಮ್ಮ ಅಮ್ಮನ ಕೂಡ ಹೋಗಿ ಮಾಡುವ, ಹೋಗಿ ಮಾತಾಡ್ಕೊಳ್ಳಿ ಹೋಗು.
ಏನು ಮಾಡಿ ಮಾತಾಡ್ಕೊಳ್ಳಿ? ನೀವು ಮಾತಾಡಿ ಹೆಂಗಾದ್ರೆ ಹಂಗೆ ಕಳ್ದು ಇವಾಗ ಅಲ್ಲೇನು ಅಂಥದ್ದೇನು ನಡ್ಬಿಟ್ಟಿಲ್ಲ ಅಲ್ಲಿ. ಇವಾಗ ಸುಮ್ಮನೆ ಅವ್ರ ಮನೆಗೂ ಇದು ಮಾಡಿ ಎಲ್ಲ ಗೊತ್ತಾಯ್ತು ಅಂದ್ರೆ ಏನಾಗ್ತದೆ ಅಲ್ಲಿ?
ಗೊತ್ತಾರ ಒಡಾಕ್ತಾರೆ, ಒಡಾಸ್ಕೊಂಡ್ ಹೋಗು.
ನೀವು ಅದಕ್ಕೆ ಏನು ಮಾಡ್ಬೇಕಂತ
ಬಾ ಎದ್ದಿ ಬಾ, ಬಾಯಿ ಎದ್ದು ಬಾ ಮಾತಾಡೋದು ಮನೆ ಬಾ.
ಈಗ ಯಾಕೆ ಏನು ಹೇಳ್ತಾರೆ ಕೇಳ್ಬಿಟ್ರಪ್ಪ ಆಯ್ತು, ನೀವು ಹೇಳ್ದಂಗೆ ಕೇಳ್ತೀನಿ ಬಾರಪ್ಪ ಆಯ್ತು.
ಬಾ, ತಲೆ ನೋಯ್ತದೆ, ಬಾ ನೀನು ಎದ್ದು ಮಾತಾಡಿ ಹೋಗಿ ಮನೆ ಬಾ.
ಈಗ ನೀನು ಪ್ರಮಾಣ ಮಾಡಿಸ್ಕೊ ಬಿಟ್ಕೋ, ನನಗೇನು ಹೇಳ್ಬೇಡ್ರಿ.
ಬಾ ಎದ್ದು ಬಾ.
ನೋಡಿ ಇರೋ ತನಕ ಗೇಯ್ತೀನಿ ಸಾಯ್ತೀನಿ ಅಷ್ಟೇ ನಂದು, ಹೋಗು. ನಾನು ಯಾವನ್ನೇನು ನಂಬ್ಕೊಂಡು ನಾನು ಜೀವನ ಮಾಡಲ್ಲ.
ಗ್ಯಾಸ್ ಇಟ್ಕೊಂಡು ನೀನು ಬಾ ಮಾತಾಡೋದು ಮಲಿಕ ಬಾ.
ಕೈಲಾಗೋ ತನಕ ಗೇಯ್ತೀನಿ, ಒಂದಿವ್ಸ ಸಾಯ್ತೀನಿ, ಹೋಗ್ರಿ. ನುಂಗ್ತೀನಿ ಹೋಗಿ, ನುಂಗ್ ಮನಿಕಂತೀನಿ ಹೋಗು.
ನಂಗೆ ಹೇಳ್ದಂಗೆ ಏನೋ ಮಾಡ್ಬಿಟ್ಟಿದ್ದೀನಪ್ಪ ನಿನಗೆ ಹೇಳ್ದಂಗೆ ಅವಾಗ ಆಗಸಗೆ.
ಎದ್ದು ಬಾ, ಬಾ ಇಲ್ಲಿ ಎದ್ದು ಬಾ.
ಮಾಡಿದ್ಯಲ್ಲ ಈಗ, ಹೇಳ್ಕ ಯಾವತ್ತಿಂದ ಹೇಳ್ಕೊಂಡೇ ಬಂದಿದ್ದ ನೀನು?
ನಾನು ಜನ ಅವತ್ತಿಂದ ಯಾವ್ದು ಎಷ್ಟು ದಿನ ನಡೀತಾ ಇಲ್ಲಪ್ಪ ಎಲ್ಲ ಇವಾಗ ಇವಾಗ ಅಷ್ಟೇ ಆಗಿರೋದು.
ಎಷ್ಟು ದಿನದಿಂದ ನಡೀತಾ ಇದು?
ನಾನು ಹೇಳ್ಬೇಕಂತಾನೆ ಇದ್ದೆ, ನಾನು ಹೇಳ್ಬೇಕಂತ ಇದ್ದೆ ಅಂತ ಹೇಳ್ತಾ ಇಲ್ವಾ?
ಎಷ್ಟು ದಿನದಿಂದ ನಡೀತಾ ಇದೆ ಇದು?
ಅಂಥದ್ದೇನು ಆಗಿಲ್ಲ ಅಲ್ಲಿ.
ಹ್ಞೂ ನಡಿ ಮಾತಾಡ ಕದಾ ನಡಿ ಮಾತಾಡ್ತಾ ನಡಿ ಮಲ್ಕೊಂಡು. ಲಕ್ಷ್ಮಣ ಅಂತ ಕೂಲಿ ಮಾಡಿ ಕಂಡವ್ರ ಮನೆ ಬಕ್ಲು ಹೋಗ್ಬಾರ್ದು ಅಂತಪ್ಪ ನಾವು ಕಷ್ಟ ಬಿದ್ದು ಅದೇ ಹೊಡ್ಯಾಕಂಡು ಮಾಡ್ತಾ ಇರೋದು.
ಅಮ್ಮ ಇವಾಗ ಇಲ್ಲಿ ಏನು ಆಗ್ಬಾರ್ದು ಅಂತ ಏನೂ ಆಗಿಲ್ಲ. ಇವಾಗ ಅಲ್ಲಿ ಏನು ಮಾಡ್ಬೇಕು ಅಂತ ಹೇಳು ಅಷ್ಟೇ.
ಏನು ಏನು ಮಾಡಬೇಕು?
ನೀನು ಏನು ಹೇಳು ಅಂತ ಹೇಳ್ತೀನಿ, ನಾನು ಅದೇ ಹೇಳ್ತೀನಿ. ನೀನು ಏನು ಮಾತಾಡ್ತೀನಿ ಮಾತಾಡು ಅಷ್ಟೇ, ಮುಗಿಸು ಅಷ್ಟೇ. ನಾನು ಇವಾಗ ನಾನು ನಿಲ್ಲಿಸ್ಬಿಡ್ತೀನಿ.
ಏನು ನಾನು ಅದ್ರ ತಾವ ಯಾರು ಮಾ ಅದ್ರ ತಾವು ನೀನು ಮಾತಾಡೋವಷ್ಟೇನಿಲ್ಲ ಗೊತ್ತಾ?
ಯಾರು ಗೊತ್ತು ಇವಾಗ ಅದಕ್ಕೆ ಆಯ್ತು, ಇವಾಗ ಅದಕ್ಕೆ ಏನು ಮಾಡ್ಬೇಕು ಅಂತ ಇದ್ದೀರಿ ಹೇಳಪ್ಪ ಆಯ್ತು.
ಏನೇನು ಮಾಡಬೇಕು? ಇಷ್ಟೆಲ್ಲ ನೀನು ನಡೆದಿರತ್ತವ ಹೋಗಿ ಮಾಡಿರತ್ತವ, ನಾನೇನು ಕೇಳಬೇಕು ಅಂತ ಹೇಳಿ ಮಾಡಬೇಕು ಹೇಳು. ಅವಳು ಯಾವಳು ಅವಳು? ಹಾಂ, ಇಲ್ಲ ನಿಮ್ಮ ಅಕ್ಕ ತಂಗಿನ, ಇಲ್ಲ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಗಳ, ಯಾವಳು ಅವಳು?
ಇವಾಗ ಎಲ್ಲ ಮಾಡ್ತಾರೆ ಆಯ್ತು, ನಾನು ನನ್ನ ನಂದು ತಪ್ಪಾಯ್ತು ಬರಪ್ಪ ಆಯ್ತು.
ಈಗ ಎಲ್ಲ ಮಾಡ್ತಾನೆ, ಎಲ್ಲರೂ ಹೇಳ್ತಾನೆ
ಹ್ಞೂ ಇವಾಗ ಯಾರು ಹಂಗಾರೆ ಇಷ್ಟಪಡ್ದಂಗೆ ಇದ್ಬಿಡ್ತಾರ?
ಮಾಡ್ಕೊಳಪ್ಪ ನೀನು ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಹಾಂ, ಇಷ್ಟಪಡ್ದಂಗೆ ನೀನು ಇಷ್ಟು ಮಿತಿಮೀರಿ ಹೋಗಿದ್ದಿ ಅಂತಂದ್ರೆ ನೀನು ಇಷ್ಟಪಡಂಗೆ ಮಾಡ್ತೀನಿ, ನಾಳೆ ಕರ್ಕೊಂಬತ್ತೀನಿ ನಾಳೆ ಮನೆಗೆ.
ಅಲ್ಲಿ ಮಿತ್ ಬೀರಲ್ಲ ಇವಾಗ ಏನು ಮಾಡ್ಕೊಂಡು ಏನು ಮಾಡ್ಕೊಂಡ್ಬಿಟ್ಟಾರ ಅಲ್ಲಿ ಇವತ್ತು?
ನೀನು ಇಲ್ಲಿ ತನಕ ಮಿತಿ ಮೀರಿದಿ ಅಂತ ನಮಗೆ ಗೊತ್ತಿರಲಿಲ್ಲಪ್ಪ. ಯಪ್ಪ, ನಮಗೆ ಗೊತ್ತಿರಲಿಲ್ಲ. ಏನೋ ನನ್ನ ಮಗ ಒಳ್ಳೇನು, ಕಾಲೇಜ್ಗೆ ಬರ್ತಾನೆ, ಮನೆಗೆ ಬರ್ತಾನೆ ಅಂತ ನಾವು ಹಿಂಗೆ ತಿಳ್ಕೊಂಡಿದ್ದು. ನಿನ್ನ ಮರಣ ಯಾರಿಗೆ ಗೊತ್ತು? ಯಾರಿಗೆ ಗೊತ್ತಪ್ಪ ನಿನ್ನ ಮರಣ? ಯಾವಳ ಅವಳು? ತತಾ ಇಲ್ಲಿ ಅವಳ ಫೋನ್ ನಂಬರ್.
ಯಾರು ಯಾರು ಬೇಕಾಬಿಟ್ಟಿ ಮಾಡಲ್ಲಪ್ಪ.
ಯಾರು ಏನು ಬೇಕಾ ಬಿಟ್ಟು ಅದೇ ಥರ ನೀನು ಮಾಡ್ಕೊಂಬಂದಿದ್ದು. ನೀನು ಏನು ಬುದ್ಧಿ ಕಲ್ಸಿವ ಅವಳಿಗೆ? ನನ್ನ ಮನೆ ಹೆಣ್ಮಕ್ಳು ಅಂತಾನೆ ನೀನು ತಿಳ್ಕೊಬೇಕು, ನನ್ನ ತಂಗಿ ಇದ್ದಂಗೆ ಅಂತ ನೀನು ತಿಳ್ಕೊಬೇಕು.
ಇವಾಗ ಅಂಥದ್ದೇನು ಆಗಿಲ್ಲ ಬಿಡಮ್ಮ, ಆಯ್ತು.
ಏನಾಗಿಲ್ಲ. ನೀನು ನನ್ನ ಅವ್ರ ಅಂತ ಮಾತಾಡ್ಸಲ್ಲ ಅಂತ ನಡಿ, ಪೋಟದ ಮೇಲೆ ಕೈಗೆ ನಡಿ.
ಯಾರು ಮಾತಾಡ್ಸಲ್ಲ ಅಂತ?
ನಾನು ಪೋಟ್ ಕೈ ಕೈ ತಲೆ ಮೇಲೆ ಕೈ ಇಟ್ಟು ನಡಿ ನೀನು. ನಾವು ಸಂಟ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳಿ.
ಹಂಗನ್ಬಿಟ್ರೆ ಹಂಗಮ್ಮ, ಅವಾಗ ಆ ಹುಡುಗಿ ನನ್ನೇ ನಂಬ್ಕೊಂಡಿದ್ರೆ ಏನು ಮಾಡ್ತಿ?
ಏನು ನಂಬ್ಕೊಂಡಿದ್ರು? ಹೋಗಿ ನಂಬ್ಕೊಂಡಿದ್ರು ಹೋಗು.
ಇವಾಗ ನಿಮ್ಗೆ ಹೆಂಗೆ ಒಪ್ಪಿಗೆ ಇಲ್ಲ ಅಂತ ಹೇಳಪ್ಪ, ಆಯ್ತು. ನಿನ್ ಜಾತಿ ಅಂತನಾ?
ನೀನು ನಂಬ್ಕೊಂಡಿದ್ದಿ ತಾನೆ, ನಿನ್ನೆ ನಂಬ್ಕೊಂಡವಳು ತಾನೆ, ಹೋಗು ಓದ್ತಾರು. ನೀನು ನಂಬ್ಕೊಂಡವಳು ತಾನೆ, ಓದ್ತಾರೆ. ನಾವು ಇಷ್ಟಿನ ತನಕ ನಂಬಿದ್ದು ನಂಬಿದ್ದಾಯ್ತಲ್ಲ, ಹೋಗು. ನಂಬೋಳು ತಾನೆ, ಹೋಗಿ ಮಾಡು. ನರಮನೆ ತೂತೆ ಇದ್ದು ಹದಿನಾರು ತೂತು ಹಾಕ್ತದೆ. ನಾನು ಇನ್ನೇನು ಹೇಳ್ಕೊಳಕತ್ತದೆ? ನನ್ನ ಮನೆ ತೂತೆ ಹದಿನಾರು ತೂತು ಆಗ್ತದಲ್ಲಪ್ಪ.
ಅದು ಎಲ್ಲಿಗೆ ಇವಾಗ ಯಾರಿಗೆ ಏನು ಗೊತ್ತಾಗಿದೆ ಅಂತ ಏನು ಮಾಡ್ತಾ ಇದ್ದಿ?
ಯಾರಿಗೇನು ಗೊತ್ತಾಗಿಲ್ಲ, ನಮಗೆ ಗೊತ್ತಾಗಿರೋದು. ಹೋಗು, ನಮಗೆ ಗೊತ್ತಾಗಿರೋದೇ ನಾವು ಕೇಳ್ತಾ ಇರೋದು, ಇನ್ನೊಬ್ರಿಗೇನು ಹೇಳೋದು ಅಂಥದ್ದು ಏನಿಲ್ಲ.
ಅದೆಲ್ಲಿಗೆ ಹೋಗಿಲ್ಲ ಏನಿಲ್ಲ, ನನಗೆ ಗೊತ್ತಿಲ್ಲ. ಅದು ಅವ್ರ ಮನೆಗೆ ಅವ್ರ ಕಡೆ ಅವ್ರ ಮನೆ ಕೈಲಿ ಮಾತಾಡ್ತೀನಿ, ನಿಮ್ಮ ಕೈ ನೀವು ಮಾತಾಡ್ರಿ. ನನಗೆ ಹೆಂಗೆ ಹೇಳ್ತೀರ ಹಂಗೇನೆ ಆಯ್ತು. ನೀವು ಸುಮ್ಮನೆ ನಿಂತೀನಿ ನಾನು, ಇನ್ನೇನಿಲ್ಲ. ನೀವು ಹೇಳ್ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ, ಆಯ್ತು ಬಿಡು. ಏನು ಮಾಡ್ಬೇಕು ಅಂತ ಐತಿ ಇವಾಗ?
ಈಗ ನಮ್ಮನ್ನ ಹೇಳಿ ಕೇಳಿನೇ ಮಾಡ್ತಿದ್ದ ಇಷ್ಟಿನ ತನಕ.
ನಾನು ಹೇಳ್ಬೇಕಂತ ಹೇಳ್ದೆ, ನಾನು ಅಷ್ಟೋ ಗೊತ್ತಾರೆ ನಾನೇನು ಮಾಡಲಿ? ನಾನು ಹೇಳ್ದಂಗೆ ಏನೂ ಮಾಡ್ತಿರ್ಲಿಲ್ಲ, ಗೊತ್ತು ತಾನೇ ನಿಂಗೆ?
ನೀನು
ನಾನು ಏನಾದ್ರು ಮಾಡ್ಬೇಕಂದ್ರೆ ಮುಂಚೆ ನಿನ್ನ ಹತ್ರ ಎಲ್ಲ ಹೇಳ್ಕೊಂಡಿದ್ದೀನಿ ತಾನೇ?
ಏನು ಹೇಳ್ಕೊಂಡಿದ್ದಿ?
ನಾನು ಏನಾದ್ರು ಮಾಡೋಕ್ಕಿಂತ ಮುಂಚೆ ಹೇಳ್ತೀನಿ, ಹೇಳಬೇಡ ನಿಂಗೆ.
ಏನು ಹೇಳ್ಕೊಂಡಿದ್ದಿ? ನಾನು ಅವ್ರ ಸಂಟ ಹೋಗಿದ್ದೀನಿ ಅಂತ ಹೇಳ್ದ?
ಲಂಡ ನನ್ನ ಮಗನೇ, ಲಂಡ ಬಾಳ್ ಬಾಳ್ತಿದ್ಯಾ ಅಲ್ಲಿ?
ನಾನು ಅವ್ರ ಸಂಟ ಹೋಗಿದ್ದೀನಿ ಅಂತ ಹೇಳ್ದೇನೋ?
ಲಂಡ ಬಾಳು. ನನ್ ಇವನ್ನೇ ನಂಬ್ಕೊಂಡವಳಂತೆ. ನಂಬ್ಕೊಂಡು ಕರ್ಕೊಂಡು ಹೋಗೋ, ತಲೆ ಹೊಡೆಸ್ಕೊಂಡು ಹೋಗು, ಸಾಯ ಸಾಯಕ್ಕೆ ಸಾಯ ಸತ್ತೋ ಹೋಗೋ. ಗೊತ್ತಿಲ್ದಂಗೆ ಮಾಡ್ಕೊಂತೀರಿ, ಮನ್ ಮನೇಲಿ ಬುಲ್ಡೆ ಹೊಡಾಕ್ತಾರೆ, ಬಂದು ಹೊಡಾಕ್ಸ್ಕೊ ಹೋಗೋ.
ಬೇಜಾರು ಹುಡುಗಿ.
ನಂಬ್ಕೊಂಡವಳಂತೆ, ಎಂಥ ಚೆನ್ನಾಗಿ ಹೇಳ್ತಾನೆ ನೋಡು.
ಏಯ್, ಮುಗೀತು ಹೋಗು.
ಹೋಗು, ನೀನು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗಿ, ರೂಮ್ ಕದ ಹಾಕ್ಕೊಂಡು ಫೋನ್ ಮಾಡ್ಕೊಂಡು ಮನೆಗೆ ಹೋಗು. ಏನು ಕೇಳಲ್ಲ ಹೋಗು.
ಏನೋ ನನ್ನ ಹುಡುಗ ಏನೋ ನಾರಂಗೆ ಬದುಕಲಿ.
ಓಡಾಡ್ಸ್ಕೊಂಡು ಓಡಾಡ್ಕೊಂಡು ಹೋಗಿ ಹೋಗು.
ಒಂದು ಬದುಕು ಮಾಡೋಕೆ ಮರೆಯಲ್ಲ, ಒಂದು ಇದಕ್ಕೆ ಮಾಡೋಕೆ ಮರೆಯಲ್ಲ. ದೊಡ್ಡ ಬಾಯಿ ದೊಡ್ಡದು ಮಾಡ್ಕೊಂಡು ಬಾಯಿ ದೊಡ್ಡದು ಮಾಡ್ಕೊಂಡು ನಾನು ಹಿಂಗೆ ಕೇಳಕ್ಕೆ ಬಂದರೆ ನೀನು ಏಕೆ ನಿಂತಿದ್ದಿ? ನನ್ನ ಹುಡುಗ ಓದಕ್ಕೆ ಹೋಗ್ತದೆ, ನನ್ನ ಹುಡುಗ ಚೆನ್ನಾಗಿರ್ಬೇಕು, ನಾಲ್ವರಂತೆ ನನ್ನ ಹುಡುಗ ಇರಬೇಕು.
ನಿಮ್ಗೆ ಆಯ್ತು, ಏನೋ ಮಾಡ್ತಾ ಇದೀನಿ ತಾನೇ, ಏನೋ ಅದನ್ನು ಆಳ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಎಲ್ಲನ.
ಹೋಗು,
ಇಷ್ಟು ಮಾಡಿ ನಾನು ಓದು ಓತಿ
ಹ್ಞೂ.
ಬಿಡ್ತೀನಿ ಓದಿ.
ಬಿಡ್ತೀನಿ ನೀನು. ಜಾತಿ ಅಂತ ಕೇಳಿದೆ ಈಗ ಓತಿ ಹೋಗು.
ಮತ್ತೆ ನೀನು ಹೇಳ್ತಿದ್ದೆ ಅವತ್ತಿಂದ ಯಾರನ್ನ ಕರ್ಕೊಂಬತ್ತೆ ಬಿಟ್ಕೊಂಡ್ಬಿಡ್ತೀನಿ ಅಂತ.
ನಿನ್ನ ಲಂಡ ನನ್ನ ಮಕ್ಕಳ ಹೋಗೋ.
ಬಿಡ್ತೀನಿ. ಹೇಳ್ತಿದ್ದು ನಾವು ಹೇಳ್ತಾರಪ್ಪ, ಹೇಳೋದು ಮಾಡೋದು.
ಹೇಳ್ಬಿಟ್ಟು ಅಷ್ಟೇ ಕರ್ಕೊಂಬಂದು ಬಿಟ್ಕೊಂಬಿಡ್ತಾರೆ.
ಮತ್ತೆ ಅವತ್ತು ಹಂಗೆ ನಂಗೆ ಹೇಳ್ದೆ ನಂಬ್ಕೊಂಬೇಕಾಯ್ತು ಏನೋ ಮಾಡ್ತಾನೇನೋ ಅಂತ. ಅವತ್ತೇ ಹೇಳಿದ್ರೆ ಇಂಥವೆಲ್ಲ ನಡ್ರೆ ನಿನ್ಗೆ ಸಿಗಿತೀನಿ ಅಂತ.
ನಾವು ಈ ಮಟ್ಟ ಅಂತ ನನಗೆ ಯಾವನು
ನಿಂಗೆ ಮಾಡಿ ಹೇಳಿ, ಹಿಂಗೆ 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 ಯಾರೋ ಮಾಡ್ತಾರೆ ಕಣಮ್ಮ, ಹಿಂಗೆ ಹಿಂಗೆ ಕತೆ, ಹಿಂಗೆ ಏನು ಏನು ಮಾಡಲಿ ಎತ್ತ ಅಂತ ಅವತ್ತೇ ಕೇಳಿ ನಾನು ನಿಮ್ಮ ಹತ್ರ.
ನಾನು
ಇವಾಗ ನಾನು ಆಯ್ತು ಹಂಗೇನೋ ಆಗ ಮುಂದುವರ್ಬಿಟ್ಟಿದ್ದೀನಿ ಹೋಗ್ಲಿ. ಅವ್ರ ಮನೆಯವ್ರಿಗೂ ಹೇಳಕ್ಕೆ ಹೇಳ್ತೀನಿ ವಿಷಯ ಅಷ್ಟೇ. ಏನು ಮಾಡ್ಕೊಂಡು ಏನು ಏನಾಗ್ತದೆ ಹೇಳ್ರಿ, ನೀವು ಮಾತಾಡಿ ಅವ್ರು ಮಾತಾಡಿ ಅಷ್ಟೇ.
ಯಾವನವನಲ್ಲ ಅವನು ಮುಟ್ಟಿ.
ಮತ್ತು ಇವಾಗ ನಮ್ಮ ಮನೆ ಗೊತ್ತಾದಂಗೆ ಅವ್ರ ಮನೆ ಗೊತ್ತಾದಂಗೆ ಸುಮ್ಮನೆ ಅವ್ರಿಗೂ ಹಿಂಸೆ ನಮಗೂ ಹಿಂಸೆ ಯಾವುದು ಬೇಡ. ಇವಾಗ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ರೆ ಇಬ್ಬರು ಅಷ್ಟೇ.
ನೀನು ನನಗೆ ಹೇಳಿದ್ದು ನಂದು ಹಿಂಗೆ ನಡೀತಾ ಇದೆ ಅಂತ ನಮ್ಗೆ ಹೇಳಿದ್ದ ನೀನು.
ಮ ನಾನು ನಿಂಗೆ ಹೇಳ್ಕೊಂಬಂದೇನೆ ಕಣಮ್ಮ ಇದ್ದಿದ್ದು.
ಏನು ಯಾಕೆ ಹೇಳಲಿಲ್ಲ?
ನಾನು ನಿಂಗೆ ಹೇಳ್ದಂಗೆ ಏನಾದರೂ ಮಾಡಿದ್ದೀನ?
ಯಾಕೆ ಹೇಳಿಲ್ವಪ್ಪ?
ಏನು ಬಂದರೂ ಎಲ್ಲ ಬಿಡ್ದಂಗೆ ಹೇಳ್ತೀನಿ ತಾನೇ.
ಹೇಳ್ತಿದ್ದಿ ಬಿಡ್ದಂಗೆ.
ಮತ್ತೀಗ
ನಾನು ಅವಳ ಸೊಂಟ ಓದ್ತೀನಿ, ಅವಳ ಸೊಂಟ ನಾನು ಮರಿತಿದ್ದೀನಿ ಅಂತ ನನಗೆ ಯಾವನು ಯಾವನು ಹೇಳಿರಲಿಲ್ಲ ನನಗೆ. ನನಗೂ ಯಾವಳು ಯಾವನು ಹೇಳಿರ್ಲಿಲ್ಲಪ್ಪ. ನನ್ನ ಮಗ ಈ ಮಟ್ಟ ಬೆಳಿತಾನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ನೇಗಿಲ ಮೇಲೆ ಹೆಗ್ಲಿಕ್ಕೆ, ಹೆಗ್ಲ ಮೇಲೆ ನೇಗಿಲಿಕ್ಕೊಂಡು ಭೂಮಿ ತಾಯಿ ನೀನೇ ಕಾಪಾಡಮ್ಮ ಅಂತ ನೇಗಿಲು ಹೊತ್ಕೊಂಡು ನಾನು ದುಡ್ದು ಇವತ್ತು ಇವತ್ತು ಈ ಮಾತನ್ನು ಬಂದ ಆಯ್ತು ಹೋಗು.
ಅಲ್ಲಿ ಏನು ಆಗಿಲ್ಲ ಬಿಡಪ್ಪ, ಇವಾಗ ಏನೇ ತಂಗಿ ಕಲ್ತೀನಿ ಬರಪ್ಪ ಆಯಿತು.
ನನಗೇನು ಕೇಳಬೇಡ, ಆಗೋಯ್ತು, ಹೊತ್ತು ಮಿದ್ ಮೀರ್ಬಿಟ್ಟಿದ್ದಿ ನೀನು. ನನಗೇನು ನೀನು ಕೇಳಲು ಬೇಡ, ನೀನು ಇಷ್ಟ ಬಂದಂಗೆ ಮಾಡ್ಕೊ. ಅವ್ರ ಮನೆಯವ್ರಿಗೆ ಗೊತ್ತಾಗಲಿ, ಬುಲ್ಡೆ ಹೊಡ್ಯಕ್ಕೆ ಸಾಯಾಕ್ಲಿ, ಸತ್ತೋಗು ಹೋಗು. ಪ್ರಪಂಚ ನೋಡ್ತಿ ಟಿ ವಿ ಒಳಗೆ.
ವಾವ್, ಯಾಕಲ್ಲ
ನಾನು ದೇವ್ರನ್ನೇ ಹೋಗಿರ್ಲಿಲ್ಲ ಕಣಮ್ಮ ಇವತ್ತು.
ನೀನು ಓದ್ತೀಯೋ ಬಿಡ್ತೀಯೋ ಏನೋ ಮಾಡು.
ನಿನ್ನ ಮೇಲೆ ಹಣೆಗೆ ಹೋಗಿರ್ಲಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಹೋಗ್ದಲ್ಲೇ ಎಲ್ಲಿಗೆ ಹೋಗಿದ್ದೆ ನೀನು? ಮೂರು ಗಂಟೆಗೆ ಹೋದವನು ಎಲ್ಲಿಗೆ ಹೋದೆ
ನಾನು ಕೇಕ್ ತರಕಂತಾನೆ ಹೋಗಿದ್ದು.
ಏನು? ಮೂರು ಗಂಟೆ ಏನು ಬೂ ಬೂದಾಳ ಇನ್ನೊಂದು ಐದು ಛತ್ರದಾಗಿತ್ತ?
ದೇವರನ್ನೇ ಹೋಗಿರಲಿಲ್ಲ, ಎಲ್ಲೂ ಸಿಕ್ಕಿರಲಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಅಲ್ಲ, ಐದು ಛತ್ರದಾಗೆ ಐದು ಛತ್ರದಾಗಿತ್ತ ಬೂದಾಳು? ಒಂದು ಹತ್ತೆರಡು ಕಿಲೋಮೀಟ್ರಾ ಹೋಗವ್ನೆ ಬಿಡಪ್ಪ ಅನ್ನಕ್ಕೆ.
ಅದು ಯಾರು ಸುಳ್ಳು ಸುಳ್ಳು ಕಣಮ್ಮ ಅದೆಲ್ಲ ಮಾಡಿರೋದು, ನಂದಲ್ಲ ಕಣಮ್ಮ ಫೋಟೋ ಅದು.
ನಡಿ ಹಂಗಂತ ನಮ್ಮ ಮುನ್ನೂರ ಮುಂದ ಮೇಲೆ ಫೋಟೋ ಹಾಕಿ ನಡಿ, ಕೈಗೆ ನಡಿ.
ಏನು ಹೋಗೋರಮ್ಮ ಮೇಲೆ ಏನು ನಿನ್ನ ಮೇಲೆ ಹೇಳ್ತಾ ಇದ್ದೀನಲ್ಲ.
ಹಂಗಂತ ಕೈಗೆ ನಡಿ. ನನ್ನ ಮೇಲೆ ಇಕ್ಬೇಡ, ನಡಿ ಇಕ್ ನಡೀಲಿ. ಎರಡು ದೇವ್ರ ಮೇಲೆ ಕೈಗೆ ನಡಿ, ಇಕ್ ನಡಿ ಕೈ.
ಇವಾಗ ಯಾರು ಏನು ಅನ್ಕೊಂಡ್ಬಿಡ್ತಾರೆ ಆಯ್ತು, ಯಾರು ಮಾಡ್ತಿದ್ದೇನು ಮಾಡ್ಬಿಟ್ಟಾರ ಹೋಗ್ಲಿ.
ಅಯ್ಯೋ ಮಾಡೋಗಪ್ಪ.
ಅದೇನು ಓಡೋಗ್ಬಿಟ್ಟಾರ ಮನೆ ಬಿಟ್ಟು ಆಯ್ತು.
ಅಯ್ಯೋ ಓಡೋದು ಓಡೋತಿ. ಅವ್ವ ಅಪ್ಪ ಯಾರೋ ನಿನಗೆ, ತಾಯಿ ತಂದೆ ಯಾರೋ, ನಿಮ್ಗೆ ಯಾರು ನಾವು? ಹೋಗು. ಒಳ್ಳೆ ಮಗ ಒಳ್ಳೆ ಮಗ ನಿನಗೆ ಒಳ್ಳೆ ಮಗ ಇಕ್ಕಿದ್ಯಲ್ಲಪ್ಪ, ಸಾಕು ಹೋಗು. ಒಳ್ಳೆ ಮಗ ಮಾಡಿದ್ಯಲ್ಲ. ಮಕ್ಳು ಎರಡು ಎರಡು ಮಕ್ಕಳು ಎಂಥ ಬುದ್ಧಿ ಕಲ್ತಾವಪ್ಪ ಅಂತಾರೆ ಜನ ಇವತ್ತುವ. ಇವತ್ತು ಜನ ಅಂತಾರಲ್ಲಪ್ಪ ನಮ್ಮನ್ನು. ಅನ್ನಿಸ್ಕೊಂಡಿದ್ರೆ ಮಾನ ಮರ್ಯಾದೆಗೆ ಮಕ್ಕು ಇಸ್ಕೊಬೋಗಲಿ. ಅಪ್ಪಿಂತವನಂತೆ ಹೂವಿಂತವನಂತೆ ಮಗಿಂತ ಬುದ್ಧಿ ಕಲ್ತವನೇ ಅಂದ್ರೆ ಮುಗೀತು, ಹೋಗಿ ಮುಗಿಸ್ಕೊ.
ಇವಾಗ ಆಯ್ತಲ್ಲ ಅಂತದೇನು ಯಾರಿಗೇನು ಗೊತ್ತಾಗಿಲ್ಲ ಬಿಡ ಇಷ್ಟು. ಇವಾಗ ಏನು ಮಾಡ್ಬೇಕು ಅಂತಿದ್ದೀರ ಅಂತ ಹೇಳ್ರಿ, ಹಂಗೆ ಬಿಟ್ಬಿಡ್ತೀರಾ ಹಂಗೆ ಏನು ಮಾಡ್ತೀರಾ ಅಂತ ಹೇಳ್ರಿ ಆಯ್ತು.
ಎಬ್ಬುಡ್ದ್ರು ಕೊಟ್ಕೊ ಹೋಗು, ಇಲ್ಲೇ ಒಳ ಮುಂದೆ ಹೇಳ್ತೀಯ.
ಇವಾಗ ಅಲ್ಲಿ ಏನು ಆಗ್ಬಿಟ್ಟಿದೆ, ಏನು ಇದು ಮಾಡ್ಬಿಟ್ಟಿದ್ದೀನಿ, ಓಡೋಗ್ಬಿಟ್ಟಿದ್ದೀನ, ಯಾರು ಹಿಂಗೆ ಮಾತಾಡ್ತಾವ್ರೆ, ಹಿಂಗೆ ಮಾಡ್ತಾವನೆ ಇಂತವನು ಅಂತ.
ನಾವಿಲ್ದಂಗೆ ಬೆಲೆ ಕಳ್ಕೊಂಡಿದ್ದಿ. ಒಂದೇ ಅಂತಾರೆ ಇನ್ನು ಅರ್ಧಿಸ್ ಹೋದ್ರೆ ಈಗ ನಮಗೆ ನಾವೇ ಅನ್ನುವಾಗ ಇನ್ನು ಆಚೆ ಇರ್ತಾರ.
ಏ ಎಲ್ಲರೂ ಅಂದ್ರೆ ಪ್ರಪಂಚದಾಗ ಒಂದು ಇಷ್ಟಪಟ್ಬಿಡೋದು ಅಂದ್ರೆ ಒಪ್ಕೊಂಡು ಮಾಡ್ರು ಅಂದ್ರೆ ಇನ್ನೂ ಚೆನ್ನಾಗಿ ಖುಷಿನೇ ಪಡ್ತಾರೆ, ಯಾರು ಆಚೆ ಹಾಕ್ಬಿಡಲ್ಲ.
ಓ ಖುಷಿ ಪಡ್ತಾನೆ, ಖುಷಿನ ಖುಷಿ.
ಇವಾಗ ನಿನ್ನ ಮಗಳು ಯಾರನ್ನು ಇಷ್ಟಪಟ್ಬಿಡಿ ಅಂತ ಏನು ಮಾಡಿವೆ
ಥೂ ನನ್ನ ಮಗಳ ಅಂತ ಬುದ್ಧಿ
ಅಂದಿಲ್ಲಪ್ಪ ಅಕಸ್ಮಾತು.
ಅಂತಳೆ.
ನನ್ನ ಹತ್ರ ಚರ್ಚೆ ಮಾಡಬೇಡ ನೀನು. ಆ ಹುಡುಗಿ ಸುದ್ದಿ ಹತ್ಬೇಡ, ಮುಚ್ಕೊಂಡು ಹೋಗ್ ಬಳಕೆ, ಇದ ಮುಚ್ಕೊಂಡು ಹೋಗ್ ಬಳಕೆ.
ನನ್ನ ಮಗಳ ಬಗ್ಗೆ ನೀನು ಮಾತಾಡೋದು ಹೋಗ್ತೀರಿ.
ಆ ಆ ಹುಡುಗಿ ಸುದ್ದಿ ಹತ್ಬೇಡ ನೀನು.
ಅಲ್ಲ ಅಂಥದ್ದು ಏನು ಆಗಿಲ್ಲ, ಇವಾಗ ಏನು ಮಾಡು? ಯಾವ ಹುಡುಗಿ ಸುದ್ದಿ? ಸರಿ ಆಯ್ತು, ಏನು ಮಾತಾಡೋದು ಇವಾಗ? ಅಲ್ಲಿ ಏನೋ ಏನು ಮಾಡ್ಬೇಕು ಅಂತ ಹೇಳ್ರಪ್ಪ ಆಯ್ತು.
ಅಲ್ಲ, ನನ್ನ ಮಗಳು ಸುದ್ದಿ ಹತ್ಬೇಡ ನೀನು.
ಸರಿ ಆಯಿತು.
ಕಚಡ ಕೆಲಸ ಮಾಡಿರೋ ನನ್ನ ಮಗ ನೀನು. ಆ ಹುಡುಗಿಗೆ ಕೇಳ್ತಿ ಇಷ್ಟಪಟ್ಟಿದ್ದೀನಿ ಅಂತ.
ಇವಾಗ ಏನು ಕಚಡ ಕೆಲಸ ಮಾಡಿದ್ದೀನಿ ನಾನು? ಆಯ್ತು ಅದು ಸರಿ.
ಅವನು ಹೆಂಗೆ ಹೇಳ್ದ, ಶಾಲೆ ದಿವಸದಿಂದ ನಡೀತದೆ ಅಂತ ಹೆಂಗೆ ಹೇಳ್ದ ಅವನು?
ಯಾರು?
ಕಿರಣ ಅನ್ನೋನು.
ಯಾಕೆ ಕಿರಣಿಗೆ ಯಾವಾಗ ಫೋನ್ ಮಾಡಿದ್ರ?
ಯಾರು ನಾವು ಮಾಡಿಲ್ಲ, ಮಾಡಿ ತಿಳ್ಕೊಂಡಿರೋ ಮಾಡಕ್ಕೆ ತಿಳಿದವ್ರೆ.
ಏನ್ ಯಾರು ತಿಳ್ಕೊಂಡ? ಯಾರು ಹೇಳ್ದ ಹೇಳ ನಂಗೆ?
ಇದೇನು ಹೊಸ್ದಾಗೇನು ನಡೀತಿಲ್ಲ ಅಂತ ಎಲ್ಲ ಶಾಲೆ ದಿವಸದಿಂದ ನಡೀತಾ ನಿಮ್ಗೆ ಗೊತ್ತಿರ್ಲಿಲ್ವಾ ಅಂತ ಹೇಳೋನು ಅವನು.
ಯಾರು ಹೇಳ್ದ ನಂಗೆ ಹೇಳ ಆಯ್ತು ಇವಾಗ. ಯಾರನ್ನ ಕೇಳಿದ್ ಹೇಳಪ್ಪ.
ಏ ಸುಮ್ಮನಿರು, ಯಾರನ್ನೂ ಕೇಳೋದು ಬೇಡ, ಏನು ಬೇಡ, ಹೋಗೋದು ಬಿಡೋ.
ಮತ್ತೆ ಹಂಗೆ ಗೊತ್ತಾಗಿದ್ರೆ ಅಷ್ಟು ದಿವಸ ನಡ್ಸಂಗಿದ್ರೆ ನಿಮ್ಗೆ ಗೊತ್ತಾದಂಗೆ ಇರ್ಬೇಕಾಯ್ತು, ನೀವೇ ಏನು ಕೇಳಿಲ್ಲ?
ಏನು ನಾವು ನಿನ್ನ ಹಿಂದೆ ಬರೋಣ, ನಾವು ನಿನ್ನ ಹಿಂದೆ ಬರೋಣ ಹುಡುಕೊಂಡು ಏನು ಮಾಡ್ತಾನೆ ಇವನು ಅಂತ. ನೀನು ಹೋಗತಕ್ಕ ಬರತಕ್ಕ ಈಗ ಈತಾಗ ಬಂದೆ, ಅಲ್ಲಿಂದ ದನಿತವಿಂದ ಬಂದೆ, ಮನೆಗೆ ಯಾರಿಗೂ ಹೇಳಿಲ್ಲ, ಈತಾಗ ಹೋದೆ. ನೀನು ಹಿಂದೆ ಅವ್ರು ಹುಡುಕೆ ಬರ್ಬೇಕಾಯ್ತು, ಇವನೇನು ಮಾಡ್ತಾವನೆ, ಎಲ್ಗೋಗ್ಯವನೆ ಅಂತ ಹುಡುಕೆ ಬರ್ಬೇಕಾಯ್ತಲ್ವಾ ನಿನ್ನ ಹಿಂದೆ.
ಇವಾಗೆಲ್ಲ ಆಯ್ತು, ಆಗ್ಬಾರ್ದು ಏನಾಗಿಲ್ಲ, ಕೂತ್ ಮಾತಾಡೋಣ ಬರ್ರಿ ಆಯ್ತು. ಇವಾಗ ಏನು ಮಾಡ್ಬೇಕಂತ ಹೇಳ್ರಿ.
ನಮ್ಗೇನು ಕೂತ್ ಮಾತಾಡ್ಬೇಡ ನೀನು. ನೀನು ಇಷ್ಟ ಮೀರೋಗಿದ್ದಿ, ಇಷ್ಟ ಬಂದಂಗೆ ಮಾಡ್ಕೋ. ನಮ್ಮ ಹತ್ರ ಏನು ಕೂತ್ ಮಾತಾಡೋ ಅಂಶ ಏನಿಲ್ಲ ನೀನು.
ಇವಾಗೇನು ಇವಾಗ ಒಪ್ಕೊಂತ ಒಪ್ಕೊಳೋದು ಹೇಳಪ್ಪ.
ಏನ ಏನ ಒಪ್ಕೊಳೋದು?
ಇವಾಗ ಆಗೋಯ್ತಪ್ಪ, ಇವಾಗ ಯಾರು ಏನು ಮಾಡಿಲ್ವಾ ಹಂಗಾರೆ? ಯಾರು ಏನು ಗೊತ್ತಾಗೋದಿಲ್ವಾ?
ನೀನು ತಿರ್ಗಾ ಇನ್ನೊಬ್ರು ಸುದ್ದಿ ನನ್ಗೆ ಹೇಳಕ್ ಬರ್ಬೇಡ.
ನಾನು ಕರೆಕ್ಟಾಗಿ ಇದೀನಿ ಕಣಪ್ಪ, ಅಂತ ಏನು ಮಾಡಿಲ್ಲ ನಾನು. ಯಾರು ಅಲ್ಲಿ ಇವಾಗ ಆಯ್ತು ಕಾಲೇಜಲ್ಲಿ ಅಲ್ಲಿ ಯಾರಿಗಾನ ಗೊತ್ತಾ ಕೇಳಬಾರಪ್ಪ, ನಾನು ಅಂತ ಏನು ಮಾಡಿಲ್ಲ ಅಲ್ಲಿ.
ಗೊತ್ತಿರೋರು ಹೇಳಿರೋದು, ಬೇರೆಯವ್ರು ಹೇಳಿಲ್ಲ.
ಯಾರು ಗೊತ್ತು? ಯಾರು ಹೇಳ್ಬಿಟ್ರು ಇವಾಗ ಗೊತ್ತಿರೋರು?
ಹೇಳೋರು ನಮ್ಗೆ ಗೊತ್ತು, ನಾನು ಫೋನ್ ಮಾಡಿ ತಿಳ್ಕೊಂಡಿದ್ದೀನಿ.
ಹಾಂ, ಅಲ್ಲೇನು ಆಗಿಲ್ಲ ಅಂತ ಹೇಳ್ದಲ್ಲ, ಅದು ಯಾರು ಹೇಳ್ರು ಆಯ್ತು ಇವಾಗ ಹೇಳ್ಕಳಪ್ಪ ನನ್ನ ಮುಂದೆ ಆಯ್ತು. ಯಾರು ಹೇಳಿ ಕರ್ಸಿ, ಇಲ್ಲೇ ಕರ್ಸಿ ಮಾತಾಡಾಯ್ತು. ಯಾರು ಯಾರು ಕೇಳಿದ್ರು ಹೇಳಿ ಕರ್ಸ್ತೀನಿ ಮನೆಗೆ. ಯಾರನ್ನ ಕರ್ಸ್ಬೇಕು ಇವಾಗ?
ನೀನು ಯಾರನ್ನೂ ಕರೆಸ್ಬೇಡ.
ಆಮೇಲೆ ಅಂಥದ್ದೇನು ಆಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಇವಾಗ. ಸರಿ ಆಯ್ತು, ಅವ್ರ ಮನೆಗೆ ಗೊತ್ತಾಗಲ್ಲ ಏನಂತಾರ ಆಯ್ತು ಮಾತಾಡಲಿ, ಅವ್ರು ಏನಂತಾರ ಆಯ್ತು ಅಷ್ಟೇ ನಿಲ್ಸ್ಬಿಟ್ಟು ನಿನ್ಗೇನು ಸವಾಸ ಬೇಡ ಅಂದ್ರೆ ಆಯ್ತು, ಫೋನ್ ಗೀನ್ ಎಲ್ಲ ಕೊಟ್ಬಿಡ್ತೀನಿ, ಏನು ಕಿತ್ಕೊಂಡ್ ಮಾಡಿ ಎಲ್ಲ ಕಿತ್ಕೊಂಡ್ ಮಾಡಿಕೋ ಆಯ್ತು. ಮನೆಗೆ ಇರ್ತೀನಿ ಹೋಗಿ, ನಾನು ದನ ಕಾಯ್ಕೊಂಡಿರ್ತೀನಿ ನಿನ್ನ ಜೊತೆನೇ,
ನೀರು ನಡಿ ಅಷ್ಟೇ, ನೀರು ನಡಿ
ಏನು ಮಾಡಬೇಡ್ರಿ.
ಅಷ್ಟೇ.
ಅಂಥದ್ದು ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಇವಾಗ. ಆಯ್ತು ವಿಚಾರಿಸಿ ಇವಾಗ ಆಯ್ತು, ಏನು ಮಾಡ್ಬಿಟ್ರೆ ಏನು ಯಾರು ಮಾಡಿ ಮಾಡ್ಬಿಟ್ಟಿಲ್ಲ.
ಮುಂದೆ ಮುಂದುವರೆದ್ಬಿಟ್ಟು ಹೇಳ್ಬಿಟ್ಟು ನಾನು ದನ ಕಾಯ್ತೀನಿ ಅಂದ್ರೆ ಇನ್ನೂ ಸಂತೋಷ ಆಯ್ತು.
ನನಗೂ ಇತ್ತು, ನನಗೂ ತಲೆಗಿತ್ತು ಗೊತ್ತು ನಾನು ಏನು ಮಾಡ್ತೀನಿ ಹೆಂಗೆ ಅಂತ ಎಲ್ಲ ಯೋಚನೆ ಮಾಡಿ ಮಾಡಿದ್ದು.
ಹ್ಞೂ ಮಾಡಿದ್ದಿ
ಯಾವುದೋ ದುಡ್ಡು ಅಡ್ಡ ಅಡ್ಡ ದುಡ್ಡಿಗೆ ಏನು ಹತ್ತು ಮಾಡ್ಬಿಟ್ಟು ಎಲ್ಲ ನಾನು ನಾಶ ಮಾಡೋಕೆ ಮಾಡಿಲ್ಲ.
ಮಾಡಿ
ಮಾಡಂಗಿದ್ರೆ ಯಾವತ್ತೂ ಮಾಡ್ಬೋದಿತ್ತು, ನಿಂಗೂ ಗೊತ್ತು ಹೆಂಗಿದ್ದೀನಿ ಯಾವತ್ತಿಂದನು ಅಂತ.
ಈಗ ಮಾಡಿದ್ದಿಲ್ಲ, ಮಾಡ್ಕೊ ಹೋಗು.
ಇದೊಂದು ವಿಚಾರಕ್ಕೆ ಹೆಂಗೆ ಮಾಡ್ತೀರಾ? ಎಲ್ಲ ಕರೆಕ್ಟಾಗಿ ನೀವು ಹೇಳ್ದಂಗೆ ಕೇಳಿದ್ದೀನಿ ತಾನೆ, ನಿಮ್ಮ ಮಾತು ಯಾವಾಗಾದ್ರೂ ಮೀರಿದ್ದೀನಾ?
ಈಗ ಮೀರಿದ್ಯಲ್ಲಪ್ಪ, ಮೀರಿದ್ಯಲ್ಲ ಹೋಗು, ಮೀರಿದ್ಯಲ್ಲ, ಇನ್ನೇನು ಇನ್ನೇನು ಹೇಳಕತ್ತದ
ಏನು ಮೀರ್ಬಿಡೋರು ಇವಾಗ? ಅಲ್ಲೇನು ಆಗಿಲ್ಲ ತಾನೆ, ಇನ್ನ ಬಿಡು, ಅದನ್ನೇ ಮಾತಾಡೋದು ಅಂತ ಹೇಳ್ತಾ ಇದೀನಲ್ಲ ಕೂತಿ.
ಇನ್ನೇನು ಇನ್ನೇನು ಮೀರ್ಬಿಟ್ಟು ಮೀರಿದ್ಯಲ್ಲ,
ಅವಳಿಗೆ ಆ ಫೋಟೋ ಎಲ್ಲಿ ಸಿಕ್ಕಳ? ಆಯ್ತು, ಅದು ಸರಿ ಆಯಿತು ನಿಮ್ಗೆ ತೋರ್ಸೋಕೆ.
ನಾನು ಹೇಳಲಿವಾ?
ಏನಂತ?
ಆಗೋಯ್ತು, ಆಟನೂ ಕಿತ್ತೋಯ್ತು ಅಂತಿನ್ಕಿ. ನಮ್ಮ ನಂಬ್ಕೊಂಡಿದ್ದು ನಮ್ಮ ನಂಬಿಕೆ ಎಲ್ಲ ಹೊರ್ಟೋಯ್ತು ಇವತ್ತಿಗೆ. ನೀನು ಇಷ್ಟ ಬಂದಂಗೆ ಮಾಡ್ಕೋ, ಮಕ್ಕು ಮಕ್ಕು ಉಗಿಸ್ಕೊಂಡು ಉಗಿಸ್ಕೊಂಡು ಬಾ, ಹೊಡೆದ್ರೆ ಒದೆ ತಿನ್ ಬಾ.
ಇವಾಗ ಅಂಥದ್ದೇನು ಆಗಲಿಲ್ಲ, ಅವ್ರ ಮನೆಯವ್ರು ಒಪ್ಕೊಂಬಿಟ್ಟು ಆಯ್ತು ಈ ಮಗನ ನೋಡ್ಬಿಟ್ಟು ನಂಗೆ ಮದುವೆ ಮಾಡ್ಕೊಟ್ಬಿಟ್ರೆ ಮದುವೆ ಮಾಡ್ಕೊಂಬಿಟ್ರೆ ಏನು ಮಾಡ್ತೀನಿ ಇವಾಗ?
ಆಯ್ಬಿಡೋಗು, ಆ ಮಗ ಮನೆಗೆ ಇರಲಿ, ನೀನು ಆಯ್ಬಿಡೋಗು.
ಆಯ್ತು ಮಾಡ್ತೀನಿ ತಗೋ ನಾನು ನಿಂತ್ಕೊಂಡು ಮಗನ ಮದುವೆನಾ.
ಮಾಡ್ತಿ. ಆಯ್ಬಿಡೋಗ, ನಿನ್ನ ಮುಂದೆ ಮೊದಲು ನಿಂದು ಆಯ್ಬಿಡ್ಲಿ ಹೋಗು.
ಇವಾಗ ಅವ್ರ ಮನೇಲಿ ಒಪ್ಕೊಂಡೇ ಬಿಟ್ರಪ್ಪ.
ಒಪ್ಕೊಂಡು ಕರ್ಕೊಂಡು ಹೋಗು, ಹೋಗು, ಕರ್ಕೊಂಡು ಹೋಗಿ ಮದುವೆ ಆಗ್ಬಿಟ್ಟು ಹೋಗು.
ಎಲ್ಗೋ ಅಲ್ಲಿ
ಹೋಗು, ಈಗ ಒಪ್ಕೊಂಡಿದ್ಯಲ್ಲ ನೀನು, ಹೋಗು. ಒಪ್ಕೊಂಬಿಟ್ರೆ ಅವರು ಒಪ್ಕೊಂಬಿಟ್ರು, ನಾವು ಒಪ್ಪಲ್ಲ, ನೀನು ಹೋಗ್ಬಿಟ್ಟು ಅವ್ರ ಮನೆಗೆ ಮದುವೆ ಆಗಿಬಿಟ್ಟು.
ಮತ್ತೆ ಈಗ ಅವತ್ತು ನೀನು ಹೆಂಗಂತೆ? ನಾನು ಸುಮ್ಮ ಸುಮ್ಮನೆ ತಮಾಷೆ ಕೇಳ್ಬಿಟ್ರು ತಮಾಷೆಗೆ ಅವತ್ತೇ ನೀನು ಹೇಳ್ಬೇಕಾಯ್ತು ಇಂಥವೆಲ್ಲ ಮಾಡಿದೆ ಅಂತ ನನ್ನ ಮಗನಿಗೆ.
ಏ ನಾನು ಹೇಳಿದ್ದೀನಿ ವಿಡಿಯೋದಾಗ, ಹೇಳಿಲ್ಲ ಅಂತಲ್ಲ.
ಹ್ಞೂ
ಇಂಥ ಇಂಥ ಕೆಟ್ಟ ಬಾಳು ಬಾಳ್ತಾರೆ ಅಂತ ನನ್ನ ಮಕ್ಳಿಗೆ ಯಾವನಿಗೆ ಗೊತ್ತಿತ್ತು?
ಏನು ಕೆಟ್ಟ ಬಾಳ್ಬಿಟ್ರು ಇವಾಗ ಎಲ್ಲ ಊರು ಸುತ್ತಕೊಟ್ಟವರ?
ಊರು ಸುತ್ತಕ್ಕೆ ಹೋದೆ, ಅವಳು ಹಿಂದೆನೇ ಹೋಗಿ ಬಂದಿದ್ದೋ, ನಾವೇನು ನಿನ್ನಿಂದ ನೋಡಿ ಹುಡ್ಕೊಂಬಂದಿದ್ವಾ? ಈಗ ಅವ್ನು ಬರ್ತೀನಿ ಅಂದಲ್ಲ ಅವನು, ಈಗ ನೀನು ಏನು ಹೋದೆ ಅವ್ನು ಬಿಟ್ಟು?
ಯಾರು ಅವ್ನ ಕೆಲಸ ಅಂತ ಹೇಳ್ದ?
ಹಾಂ, ಕೆಲಸ ಅದೇ ಅಣ್ಣ, ನಾನು ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ ಅಣ್ಣ, ನಾನು ಯಾವತ್ತೂ ಮಾಡ್ತಿರಲಿಲ್ಲ, ಇವತ್ತು ಪರ್ಸ್ನಲ್ ಕೆಲಸ ತೆಗಿದ್ದೀನಿ ಅಂತ ಹೆಂಗೆ ಫೋನ್ ಮಾಡಿದೆ ನೀನು?
ಯಾರು?
ನೀನು ಅವ್ನ ಮನುಗೆ.
ಯಾರಿಗೆ? ಅವ್ನು ಬರಲ್ಲ ಅಂದ ಕಣಪ್ಪ, ಕೆಲಸ ಅದೇ ನನಗೆ ಅಂತಂದ.
ನಿನಗೇನು ಕೆಲಸ ಇತ್ತಲ್ಲಿ?
ನಾನು ನಾಲ್ಕು ಗಂಟೆ ಮೇಲೆ ವೀಡಿಯೋ ಮಾಡೋ ಅಂತ ಹೇಳಿ ಕೇಕ್ ತರಕ್ಕೆ ಹೋಗ್ಬೇಕು, ಕೇಕ್ ತರಕ್ಕೆ ಲೇಟ್ ಆಗ್ತದೆ ಅಂತ.
ಏನು ವಿಡಿಯೋ? ಯಾವ ವೀಡಿಯೋನು ಬೇಡ, ಬಿಸಾಕೋಗ ತಿಪ್ಪಿಗೆ. ನಾನೇನು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರಲಿಲ್ಲ. ಹೋಗಿ ಬಿಸಾಕೋಗು. ನನಗಿನ್ನು ನಿನ್ನ ಪುರಾಣ ನನಗೆ ಕಟ್ಟಕ್ಕೆ ಬರಬೇಡ. ಅವ್ರು ಒಪ್ಪಿರ್ ಮದುವೆ ಮಾಡ್ತೀಯ, ಇವ್ರು ಒಪ್ಪಿರ್ ಮದುವೆ ಮಾಡ್ತೀಯ ಅಂದರೆ ನೀನು ತಂತಿನೂ ಆಟ ಕಿತ್ತೆಲ್ಲ ಕಿತ್ತಾಕಿದ್ದಿ. ನೀನು ಇಷ್ಟ ಬಂದಂಗೆ ಮಾಡ್ಕೊ, ಹೋಗು.
ಹಿಂಗಲ್ಲ ಹಿಂಗೆ ಮಾಡಿದ್ದು ಹಿಂಗಾಯ್ತು, ಸರಿ ಮಾಡ್ಕೊಂತ ಇಲ್ವಾ ಅಂತ ಹೇಳು, ಹೆಂಗಂತಂತ ಹೇಳು. ಯಾರು ಏನು ಎಲ್ಲ ಸಾಚಗಳು ಯಾರು ಸಿಗಲ್ಲ ಪ್ರಪಂಚದಾಗೆ. ನಾನೇ ಅಂತ ಮಾಡಬಾರ್ದು ಮಾಡ್ಬಿಟ್ಟು ಎಲ್ಲ ಊರು ಸುತ್ಬಿಟ್ಟು ಯಾರ ಕೈಲಿ ಮಕ್ಕ ಊರ್ಸ್ಕೊಂಬಂದಿಲ್ಲ ಅಲ್ಲಿ.
ನೀನು ಎರಡು ದಿವಸ ಅದು ಬರ್ತದೆ ಹೋಗು.
ಯಾವುದು ಬರಲ್ಲ ಬರೋ ಅಂತ ಬಂತು ಅಂದ್ರೆ ನಾನು ಬೇಕಾದ್ರೆ ನಾನೇ ಎಲ್ಲನೂ ಹೊರ್ಟೋಗ್ಬಿಡ್ತೀನಿ ಕೈ ಸಿಗ್ದಂಗೆ. ಎಲ್ಲ ಹೋಗ್ಬಿಟ್ಟ ಅಂದ್ರೆ ಅಷ್ಟೇ ಊರಲ್ಲಿ ಕೇಳಿದ್ರೆ.
ನಾವೇ ಓದಿದ್ದು ನೀನು
ಇಷ್ಟಿಂದಾಗ ಏನು ಅನ್ಸ್ಕೊಂಡಿದ್ದು ಊರಾಗ ಯಾರಾದ್ರೂ ಹೇಳೋರು ನನ್ನ ನನ್ನ ಬಗ್ಗೆ ದೂರ?
ಈಗ ಹೇಳ್ತಾರೆ ಇನ್ನು ಎರಡು ದಿವಸ ತಡಿ.
ಅಲ್ಲ ಇಂಥದಾಗ ಹೇಳೋರಾ? ಹೇಳಿದ ತಾನೆ ಇವತ್ತೇನು ಆಗಲಿಲ್ಲ ಸರಿ ಆಯಿತು, ಸರಿ ಮಾಡಕ್ಕೆ ನೋಡ್ಕೋ, ಹೆಂಗೆಲ್ಲ ಇದು ಮಾಡ್ತಾ ಇದೆಯಾ? ಅಷ್ಟೇ. ಇಷ್ಟು ದಿವಸ ಇಷ್ಟು ದಿವಸ ನಂಬಿರಲಿಲ್ಲ, ಇಷ್ಟಕ್ಕೆ ಇಷ್ಟ ಆಗೋಯ್ತು ಇದಾಗೋಯ್ತಾ?
ಈಗ ಎಷ್ಟು ಇಷ್ಟು ಈಗ ಎಷ್ಟಕ್ಕೆ ನಾವು ಇಷ್ಟಕ್ಕೆ ನಾವು ಹಿಂಗೆ ನಂಬಿದ್ಕೆ ಮಾಡಿದ್ದು ಇವತ್ತು ದೊಡ್ಡ ಮೋಸ ನಮ್ಗೆ ಆಗೋಯ್ತು.
ಹಾಂ,
ಒಳ್ಳೆ ಶಿಕ್ಷೆ ಬಂತು ಹೋಗಿ.
ಅಂಥದ್ದೇನು ಆಗಿಲ್ಲ ಕಣಮ್ಮ ಅಂತ ಹೇಳ್ತಾ ಇದೀನಲ್ಲಮ್ಮ.
ಊರು ಜನ ಊರು ಜನ ಇವತ್ತು ಅನ್ನೋದಕ್ಕೆ ಇವತ್ತು ನನ್ನ ಗಂಡನ ಮಾನ ಮರ್ಯಾದೆ ತೊಳಿಬೇಕು ಅಂತ ಮಾಡಿದ್ದೆ, ಕಳಿಯೋಗು.
ಹಲೋ ಹಲೋ, ನಿಮ್ಮ ಮನೆಗೆ ಏನಾದ್ರು ಹೇಳಿದ್ದೀರಾ? ನಮ್ಮ ಮನೆಗೆಲ್ಲ ಗೊತ್ತಾಗೈತೆ. ನಮ್ಮ ಅಮ್ಮ ಏನೋ ಮಾತಾಡ್ಬೇಕಂತ ಮಾತಾಡ್ರಿ.
ತಳಮ್ಮ
ಹಾಂ.
ತಳಮ್ಮ ಮಾತಾಡು, ಏನು ಹೇಳು, ಏನು ಹೇಳ್ಬೇಕಿದ್ದು ಕೇಳಮ್ಮ.
ಹಲೋ.
ನನ್ನ ತಪ್ಪ ಅವ್ರ ತಪ್ಪ ಕೇಳಮ್ಮ.
ಹಲೋ ಹಲೋ, ಹೇಳಿ ಆಂಟಿ.
ಹಾಂ.
ಹಲೋ, ಹೇಳಿ ಆಂಟಿ.
ಮಾತಾಡಮ್ಮ ಆಯಿತು. ಅವನು ನಂದೇನು ತಪ್ಪಿಲ್ಲ ಕಣಮ್ಮ, ನಾನೇನೋ ಮಾಡ್ಬಾರ್ದು ಮಾಡಿದ್ದೆ ಕೇಳಮ್ಮ ಆಯಿತು. ಏನೇನು ಮಾಡಿದ್ವಿ, ಎತ್ತೆತ್ತ ಹೋಗಿದ್ದೀವಿ ಅಂತ ಆಯಿತು. ನಾವು ಇವಾಗ ಹೆಂಗೆ ಹೇಳ್ತಾನೆ ಕೇಳ್ತೀನಿ ಕಣ್ ಕೇಳಮ್ಮ.
ನಾನು ಮಾತಾಡಲ್ಲ.
ಹೆಂಗೆ ಮಾತಾಡಲ್ಲ ಅಪ್ಪ? ನೀನೇ ಕೇಳಬಾರಪ್ಪ ಡೌಟ್ ಬಂತು ಅಂದರೆ.
ನಾನು ಯಾರನ್ನೂ ಕೇಳಲ್ಲ ಅವಾಗ.
ಇವಾಗ ಏನು ಮಾಡ್ಬೇಕಂತ ಹೇಳಪ್ಪ ಆಯ್ತು ಕೊನೆಗೆ.
ನನಗೇನು ಹೇಳಲ್ಲ.
ಇವಾಗ ಸರಿ ಆಯಿತು, ಅವ್ರ ಮನೆಯಿಂದ ಏನೋ ಪ್ರಾಬ್ಲಮ್ ಬರೋ ಅಂತ ಹೇಳ್ತೀನಿ. ಅಲೋ, ನೀ ನಿಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಮಾಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ, ಅದೇನು ಮಾಡ್ಬೇಕಂತ ಇದ್ದರೆ ಮಾತಾಡ್ಬಿಟ್ಟು ಮುಗಿಸ್ರಿ. ಹಂಗೆ ಅದೇನು ಹೇಳ್ತಾರೋ ಅದು ಕೇಳ್ಬಿಟ್ಟು ನಾನು ಈಗ ಮನೇಲಿ ಏನು ಕೇಳಿ ಏನು ಹೇಳ್ತಾರೋ ಅದೇ ಮತ್ತೆ ಕೇಳೋದು. ನಿಮ್ಮ ಮನೇಲಿ ಹಂಗೇನಿಲ್ಲ ಆಯಿತು, ನಾನು ಮಾತಾಡ್ತೀನಿ ಅವ್ರ ಹತ್ರ ಮಾತಾಡ್ರಿ. ತಾಳಮ್ಮ
ನಾನು ಮಾತಾಡಲ್ವಲ್ಲೇ.
ಮತ್ತೆ ತಾಳಮ್ಮ, ಅವ್ರ ಮನೆಗೆ ಏನು ಹೇಳ್ತಾರೆ ಕೇಳಮ್ಮ ಅಪ್ಪ. ತಾಳಮ್ಮ ಆಯಿತು.
ಏನು ಹೇಳ್ತಾರಪ್ಪ?
ಏಯ್ ತಾಂಡ್ ಹೋತಿ ಅತ್ತ, ಸುಮ್ಮನೆ ನಾನು ತಲೆ ಕೆಡಿಸ್ಬೇಡ ನೀನು. ಒಂದ್ಸತಿ ಅಲ್ವ ಹೇಳೋದು ನಾನು. ಹೋಗ ತಾಂಡತ್ತ.
ಅಪ್ಪ ಅದು ಎಡಿಟ್ ಮಾಡಿರೋ ಕಣಪ್ಪ ಫೋಟೋ ಅದು. ಅಮ್ಮ ಅಮ್ಮ ದೇವರನ್ನ ಎಡಿಟ್ ಮಾಡಿರೋ ಕಣಮ್ಮ, ಆ ಥರ ಆಟ ಆಡ್ಸ್ಬೇಕು ಅಂತ.
ಬೈ.
ಅಮ್ಮ ದೇವ್ರ ಸತ್ತೋಲು ಕಣಮ್ಮ.
ಬಾ.
ಏನ್ ಬಾ ಅಂತ ಹೇಳು.
ನಡಿ ಬಾ.
ಏನ್ ಬಾ ಅದ ಹಂಗೆ ಅದಲ್ಲಿ ಹೆಂಗ್ ಬಿಡಿ, ನಿನ್ ಮೇಲೆ ಆಣೆ ಇಕ್ತೀನಿ ಅಂತ ಹೇಳ್ದಲ್ಲ.
ಬಾ ನಾನು ನಾನು ಇಕ್ತೀನಿ.
ಏನ್ ಬಾ ಅಲ್ಲಿಗೆ ಹೆಂಗ್ ಗೊತ್ತೈತಿ? ಏನ್ ನಾನು ಇಕ್ತೀನಿ?
ಕೈ ಇಕ್ಕು ಬಾ.
ಏನಂತ ಇಕ್ಬೇಕು?
ಇಕ್ಕು ಬಾ.
ಆ ಅಲ್ಲೆಲ್ಲ ಹೆಂಗ್ ಮಾಡ್ಸರಿ ನೀನ್ ಇವಾಗ?
ಬಾ ಇಕ್ಕು ಬಾ ಇಕ್ಕು.
ದೇವರನ್ನ ಇದೆಲ್ಲ ಸುಳ್ಳು ಸುಳ್ಳು ಕಣಮ್ಮ ನಾ ಮಾಡಿದ್ದು.
ನೀನು ಇಕ್ಕಲ್ ಕೈ.
ಏನ್ ಇಕ್ಬೇಕಂತ ಏನ್ ಇಕ್ಬೇಕು ಅಂತ ಹೇಳು.
ಕೈ ಇಕ್ಕು. ನಾನೇನು ಹಂಗೆ ಮಾಡಿಲ್ಲ ಅದು ಇಕ್ಕು ಹುಲ್ಲೂರ ಮುಂದೆ ಫೋಟೋ.
ಏನಂಗ್ ಮಾಡಿಲ್ಲ ಹುಡುಗಿತ ಏನ್ ಮಾಡಿಲ್ಲ ಅಂತನಾ?
ಫೋಟೋ ಕೈ ಇಕ್ಕು.
ಇಕ್ಕಿದ್ದೀನಲ್ಲ, ಇಕ್ಕಿದೀನಿ ಕಣ ಹೇಳಮ್ಮ, ಕಾಲು ಇಕ್ಕಿದ್ದೀನಲ್ಲಮ್ಮ.
ಮ್ಯಾಲ ಇಕ್ಕು. ಅಲ್ಲಿಕ್ಕು.
ಹ್ಮ್ ಹೇಳು, ಏನ್ ಹೇಳ್ಬೇಕು?
ನಾನೆಲ್ಲೂ ಹೋಗಿರ್ಲಿಲ್ಲ ಅಂತ ಇಕ್ಕು ಕೈ.
ದೇವಸ್ಥಾನ ಎಲ್ಲೂ ಹೋಗಿರ್ಲಿಲ್ಲ, ಹಿಂಗ್ ಮಾಡ್ಬೇಕು ಅಂತಾನೆ ಮಾಡಿದ್ ನಾನು. ಅಮ್ಮ ನಿನ್ ಮೇಲೆ ಅಣೆ ಕಣಮ್ಮ, ನನ್ನ ಹಂಗಮ್ಮ ನಮ್ದಿನ ಅಷ್ಟೆಲ್ಲ ಮಾಡದ್ನ. ದೇವಸ್ಥಾನ ಕಣಮ್ಮ ನಿನ್ ಮೇಲೆ. ಅಮ್ಮ ಮತ್ತೆ ದೇವಸ್ಥಾನ ಕಣಮ್ಮ, ತಾಯಿ ಕೇಳಮ್ಮ ಬೇಕಾರೆ ಆಯ್ತು. ಅಯ್ಯ ಬರೇಲಿ ಬರೇಲಿ, ನನ್ಗೆ ಆ ಥರ ಹೇಳ್ಕೊಟ್ಟಿದ್ದೆ ಅವಳು, ಹದಿನಾಲ್ಕನೇ ತಾರೀಕು ಇವತ್ತೆಲ್ಲ ಇದು ಮಾಡ್ತಾರೆ ಹಂಗೆಲ್ಲ ಮಾಡು ಅಂತ. ಅಯ್ಯ ಹೇಳೆ
ನಾನೆಲ್ಲ ಇವನೇ ಕಣ ಹೇಳ್ಕೊಟ್ಟಿದ್ದು.
ಅಮ್ಮ ದೇವ್ರ.
ಅದು ಯಾವ್ದೋ ಯಾಕೋ ಫೋಟೋ ಎಡಿಟ್ ಮಾಡೋರ್ಗೆ ಎಲ್ಲ ಹೇಳ್ಕೊಟ್ಟಿದ್ದೀವಿ, ನಿಂಗೆ ಹೇಳು ಫೋನ್ ಮಾಡಿ ಅಂತ. ಇವಾಗ ಫೋನಲ್ಲಿ ಮಾತಾಡಿ ಶಮಿತಾ.
ಅಮ್ಮ ದೇವರಾಣೆ ಕಣಮ್ಮ, ಅಮ್ಮ ಹಂಗಮ್ಮ ನಮ್ದೆ. ಏನಾದ್ರು ಮಾತಾಡಿ ಹೇಗೆ? ಇಲ್ಲ ಹೇಳು ಹೇಳು ಬರೇ. ದೇವ್ರನ್ನ ಹಿಡ್ಕೊಂಡು ರುಬ್ಬಿಡ್ತೀನಿ, ಮಾಡೋದಕ್ಕೆಲ್ಲ ಮಾಡ್ಬಿಟ್ಟು ನಂಗೆ ಆಟ ಆಡಿದ್ರೆ ಇವಾಗ ಗಿಂಜಿದ್ರೆ. ಅಮ್ಮ ದೇವ್ರ ಸತ್ತವರೆಲ್ಲ ಸುಳ್ಳು ಸುಳ್ಳು ನಾಟಕ ಕಣ ಮಾಡಿದ್ದು. ದೇವರಾಣೆ ಯಾವ ಹುಡುಗಿನೂ ಆ ಥರ ಎಲ್ಲ ಮಾಡಿಲ್ಲ ಕಣಮ್ಮ, ಆ ಥರ ಮಾಡ್ತೀನಿ ನಮ್ಮ ನಾನು. ನಾನು ಸತ್ವಲ್ಲು ನಿಮ್ಮಿ ರಾ ಬೆಟ್ಟದ ಮೇಲೆ ರಾಮು ಸತ್ವಲ್ಲು, ಅದು ಯಾವ ಹುಡುಗಿ ಅಂತಾನೆ ಗೊತ್ತಿಲ್ಲ ನನಗೆ.
ರಾಮಪ್ಪನಳೆ
ಅದು ಎಡಿಟ್ ಮಾಡಿರೋ ಫೋಟೋ ಅದು.
ಹಾಕ್ ನನ್ನ ತಲೆ ಮೇಲೆ ಕೈ ಇಕ್ಕು.
ನಿನ್ನ ತಲೆ ಮೇಲೆ ಹಣೆಗೂ ದೇವ್ರ ಸತ್ವಲ್ಲು ಹೇಳ್ತೇನಲ್ಲ, ನಿನ್ನ ತಲೆ ಮೇಲೆ ನನಗೂ ಆ ಫೋಟೋ ಇದ್ದಾಗ ಇರೋ ಹುಡುಗಿ ಯಾರು ಅಂತ ದೇವರಾಣೆ ಗೊತ್ತಿಲ್ಲ.
ಇಕ್ಕು. ನಮ್ಮ ಅಪ್ಪ ಅಪ್ಪನ ಮೇಲೆ ಫೋಟೋ.
ಅಪ್ಪನ ಸತ್ವ ನನಗೆ ಹೇಳು, ಅಪ್ಪ ಒಪ್ಕೊಂಡು ಸಾಯಿ ಮಲ್ಕಿ ಕೊಂಡು ಸಮ ನಿನ್ನ ಮೇಲೆ ಹಣೆ ಅಂತಾನೆ.
ಎದಳು ಎದಳು.
ಅಮ್ಮ ಹೇಳ್ಬಾರೆ, ಅಪ್ಪಂಗೆ ಹೇಳಬಾರೆ ಎಡಿಟ್ ಮಾಡಿರೋದು ಅಂತ.
ನಂಗೆ ಗೊತ್ತಿಲ್ಲ ಅಮ್ಮ, ಇವನೇ ಕಣಮ್ಮ ಫೋನ್ ಮಾಡಿ ಹೇಳಿದ್ದು ನಾನು ಮಲ್ಕೊಂಡ್ಮೇಲೆ ಹಿಂಗೆ ಹೇಳು ಅಂತ. ಅದಕ್ಕೆ ಆ ಫೋಟೋ ನಾನೇ ಕಳಿಸಿ, ಅದಕ್ಕೆ ನಾನು ಕಳಿಸ್ದೆ.
ದೇವ್ರಾಣೆಗೂ ನಾನು ಕೇಕ್ ತರೋಣ ಅಂತಾನೆ ಹೋಗ್ಬಿಟ್ಟಿತ್ತು. ಅರ್ಧ ತಾ ನಿಂದೇನು ತಗೊಳ್ಬೇಕನ್ನೋ ಟೈಮ್ಗೆ ಹಿಂಗೆಲ್ಲ ತೋರಿಸ್ಬಿಟ್ಟೆ ಅಂತ ಹೇಳಿ ಹೇಳಿದ್ಲು. ಅಮ್ಮ ಎಡಿಟ್ ಮಾಡಿದ್ರೆ ಕಣಮ್ಮ, ದೇವರಾಣೆ ಹುಡುಗಿ ಯಾರು ಅಂತಾನೆ ಗೊತ್ತಿಲ್ಲ ಕಣಮ್ಮ, ಅನ್ಸೋದಲ್ಲ ನಾವು ದೇವರಾಣೆ ಗೊತ್ತಿಲ್ಲ ಕಣಮ್ಮ. ಅಪ್ಪ ಓ
ಬೇಕಾದ್ರೆ ಹುಡುಗಿ ಫೋನ್ ಮಾಡ್ಕೊಳಪ್ಪ, ನಾವೇ ಹೇಳ್ಕೊಡ್ಬೇಕು ಹುಡುಗಿ.
ಅಪ್ಪ ನಂಗೆ ಮಾಡ್ರೆ ಮನೆಗೆ ಬರಲ್ಲ ಕಣೆ ಎದಳಪ್ಪ.
ಹೇಳ್ಕೊಡು.
ಹಾಂ.
ಯಾರಿಗೆ?
ಕಿರಣ್ ಮಾಡ್ಕೊಡು.
ಕಿರಣ್ ಫೋನ್ ಯಾವ ಕಿರಣ್ ನಂಬರ್ ಎಲ್ಲಿ ಸಿಕ್ತು? ಕಿರಣ್ ಯಾವಾಗಮ್ಮ?
ಆಗ ಮಾ ಮಾಡಿ ಕೇಳಿಲ್ವಾ?
ಕಿರಣಂಗೆ ಏನು ಗೊತ್ತೇ ಇಲ್ಲ ಅದು.
ಹ್ಞೂ ಇದೆಲ್ಲ ಹಾಕು. ಮೂರು ಜನ ಮುಗೀಲಿ.
ಹಲೋ.
ಏಯ್ ಅದು ಹೇಳೋದೇ ನಾನು ನಾನು ಹೇಳು ಹೇಳು ನಾನು ಹೇಳಿ ಹಿಂಗಂತ ಹೇಳು ಅಂತ ಹೇಳ್ಕೊಳ್ಳಿವಲ್ಲ ನಿಂಗೆ ಫೋನ್ ಮಾಡಿ.
ಏನಂತ?
ಹಿಂಗೆ ಫೋನ್ ಮಾಡ್ತಾನೆ ನಮ್ಮ ಅಪ್ಪ, ಹಿಂಗಂತ ಹೇಳು, ಹಿಂಗೆಲ್ಲ ಹೋಗೋನೆ, ಹಿಂಗೆ ಹಿಂಗೆ ಹೇಳು ಅಂತ ಹೇಳಿವಲ್ಲ ನನಗೆ.
ಹಾ.
ನಾನೆಲ್ಲ ಮಾಡ್ತೀನಿ ಅಂತ ಮುಂಚೆನೇ ಹೇಳಿದೆ ತಾನೆ ನಿಂಗೆ.
ಹಾ.
ಹಂಗಂತ ಹೇಳು, ನಮ್ಮ ಅಪ್ಪಂಗೆ ತಪ್ಪಾಯ್ತು ಅಂತ ಕೇಳು. ಮಾತಾಡೋ ಮನೆಯಿಂದ ಆಚೆ ಹಾಕೋರೆ.
ಹಲೋ.
ತಳಪ್ಪ ಮಾತಾಡಪ್ಪ ಮನು.
ಮನು ಅಲ್ಲ, ಕಿರಣ.
ಮನು ಮನು ದೇವ್ರನೇ ಮನು.
ಮನು.
ಆಂಟಿ.
ಹಾಂ,
ಹೇಳಿ.
ಒಟ್ನಾಗೆ ನಿಮಗೆ ಎಲ್ಲಾರ್ಗು ಹೆಂಗ್ ಮಾಡ್ತೀನಿ ಅಂದರೆ ಪೂಜೆನಾ?
ಆಯ್ತಾ ಊಟ?
ಆ ನಾನು ನೀನು I class ನನ್ನ ಮಗ ಬಿಡು.
ಊಟ ಆಯ್ತಾ ಅಂದೆ.
ಇಂಥ ಡ್ರಾಮಾ ಇಂಥ ನಾಟಕ ಕಲಿದಿರ ಒಟ್ನಾಗೆ ಪ್ರಪಂಚ ಇರಕತ್ತಿರ್ಲಿಲ್ಲ ಅಲ್ವಾ?
ಅಯ್ಯೋ, ಏನ್ ಮಾಡ್ತೀಯ? ಅವ್ನಿಗೆ ಏನ್ ಹೇಳಿದ್ರೆ ಕೇಳಲ್ಲ ಅವನಿಗೆ.
ನೀನು ಕೇಳೋದೇನು ಬಾಯಿಲ್ಲ ಅಂಕ.
ಏನಪ್ಪ ಅಂತಂದ್ರೆ.
ಏಯ್ ನಮ್ಮ ಅಪ್ಪಂಗೆ ಹೇಳಿದ್ ಫಸ್ಟ್ ಇಲ್ಲೇ ನಿಜ ಅನ್ಕೊಂಡವ್ರಲೇ, ಅದೆಲ್ಲ ಸುಳ್ಳು ಅಂತ ದೇವ್ರಣೆ. ಅದು ಈಶಾ ಫೌಂಡೇಶನ್ಗೆ ಯಾರ ಬಂದಿದ್ರು ಇಲ್ಲೇ ಅದೇ ಮಾತಾಡು, ಅದು ಎಡಿಟ್ ಮಾಡಿರೋ ಅಂತ ಹೇಳೋ ಚಾಟ್ ಜಿಪಿಟಿ ಎಲ್ಲ ಗೊತ್ತಿಲ್ಲ ಕಣ ಹೇಳೋರ್ಗೆ.
ಎಲ್ಲೈತ ಎಲ್ಲೈತ ನಿಮ್ಮ ಅಪ್ಪ? ಮತ್ತೆ ಯಾಕೆ ಮು- ಎಲ್ಲ ಮುಂದ್ಕೊಂಡು ಹೊಲ್ಟ ಹೋದ ಅನ್ಸ್ತದೆ.
ಅಲ್ತಾವೆಲ್ಲ ಮುಗಿಸ್ಕೊಂಡ್ ಬಂದಿದ್ದಾಯ್ತು, ಇಲ್ಲಿ ಮನೆಗೆ ಮನೆಗಂಡವ್ರೆ ತಲೆನೋವು ಅಂತ.
ಕೊಡು.
ಅದು ಎಡಿಟ್ ಮಾಡೋದು ಅಂತ ಹೇಳೋ ಹಂಗೆ ಮಾಡೋದು ಅಂತ ನಿನ್ ಪಕ್ಕನ ಒಂದು ಹುಡುಗಿ ಕುಂಡಿಸ್ಲೇನೆ ಇವಾಗ. ಅಮ್ಮ ಎಬ್ಬರು ಸಮ ಆಯ್ತು ಅಂತ ಆಯ್ತು,
ಕಾಲೇಜು.
ಬೀಳ್ತೀನಿ ಬಾ ಆಯ್ತು.
ಬೀಳು.
ಅಯ್ಯ ಒಳಗೆ ಬೀಳ್ ಬಾರೆ, ಇಬ್ರು ಬೀಳ ಮರೆ.
ಹ್ಞೂ,
ನಾನು ನಾನು ನಿಂಗೆ ನನ್ನ ತಲೆಗೆ ಬಂದಿರಲಿಲ್ಲ. ವೇಡ್ ಯಾರ್ದು ಹೇಳು?
ನಿಂದೆ.
ಯಾವ ನಾನು ನಂದೇನೆ.
ನೀನೇ ತಾನೇ ಹೇಳಿದ್ದು. ನಂಗೆ ಗೊತ್ತಿಲ್ಲ, ನೀನೇ ಕೇಳೋಕು. ಅಪ್ಪ ನಂದೇನಿಲ್ಲ ಕಣಪ್ಪ, ಇವಂದೇ.
ಬೀಳ್ರಿ ಇಬ್ರು.
ಬಾ ಆಯ್ತು, ಬಾರಮ್ಮ ತಪ್ಪಾಯ್ತು.
ಬೀಳ್ರಿ. ಬಿಡ್ಬಾ.
ನಾನೇನೋ ಮಾಡಿಲ್ಲ, ಅವ್ನು ಅವನಿಗೆ ಕೇಳ್ಕೊ.
ಹಾಂ,
ಅವಳು ಕೇಳಲ್ಲ, ಅಷ್ಟು ಹೇಳ್ದಂಗೆ ಆಗೋಯ್ತು ನಿಮಗೆ. ಹೆಂಗೆ ನಂಬಿಟ್ರ ಅವಳನ್ನ? ಆಗ ನಮ್ಮ ಯಾವ ಥರ ಇಂಥ ಕೆಲಸ ಮಾಡಿದ್ದೀನಿ ನಮ್ಮ ಹೆಂಗಮ್ಮ ನಂಬಿಟ್ಟೆ ನೀನು ಪಟ್ಟಂತ. ಹಾಂ ಹೆಂಗೆ ಕಾಲಿಗೆ ಬಿನ್ನಲ್ಲ ಇಬ್ರು ಸಮ ಕುಂಡು ಸಮ ಹೇಳ್ತೀನಿ.
ಬೀಳು ಕಾಲ್ಗೆ. ಬೀಳು ನಂಗೆ ಗಂಡ ಕಾಲ್ಗೆ.
ಅಪ್ಪ ಕೂತ್ಕೊಳ್ಳಪ್ಪ, ತಪ್ಪಾಗಿ ಕೂತ್ಕೊಳ್ಳಪ್ಪ, ಇನ್ನೊಂದ್ಸರಿ ಮಾಡಲ್ಲ, ಯಾವತ್ತು ಮಾಡಲ್ಲ, ಕೂತ್ಕೊಳ್ಳಪ್ಪ ಆಯ್ತು.
ಅಲ್ಲಿ ಬೀ ಬೀಳೋಗು, ನನ್ನ ಕಾಲ್ಗೆ ಯಾಕೆ ಬಿಡ್ತಿ?
ನಾನು ದೇವರಣೆ ನನ್ನ ದೇವರಣೆ ತಪ್ಪಾಯ್ತು, ಎದೊಳ ತಪ್ಪಾಯ್ತು, ಇನ್ನೊಂದ್ಸರಿ ಯಾವತ್ತೂ ಮಾಡಲ್ಲ ಹಿಂಗೆ.
ಅಲ್ಲಿ ಬೀಳೋಗು.
ನಿಮ್ಮಿಬ್ರಿಗೂ ಆ ಥರ ಇಬ್ಬರು ನಾನು ಯಾವತ್ತೂ ಮಾಡಿಲ್ಲ, ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳುದು.
ಎದ್ದೇಳು, ಸುಮ್ಮನೆ ಹುಷಾರಿಲ್ಲ ಅಲ್ಲಿ. ಅಲ್ಲಿ ಬೀಳು, ಅಲ್ಲಿ ಅಲ್ಲಿ
ಮನೆ ಆಯ್ತು, ನಾನು ಇದು ಮಾಡ್ತೀನಿ ಎಲ್ಲ.
ಎದ್ದೇಳು.
ಅಪ್ಪ ಎದಳಪ್ಪ, ತಪ್ಪಾಯ್ತು ಎದಳಪ್ಪ, ಇನ್ನೊಂದ್ಸರಿ ಮಾಡಲ್ಲ ಎದಳಪ್ಪ ಯಾವತ್ತೂ. ಅಪ್ಪ ದೇವ್ರ ಎಲ್ಲ ಎಲ್ಲ ಸುಳ್ಳು ಎಲ್ಲ ಸುಳ್ಳು ಸುಳ್ಳು
ತಗೊಂಡು ನನಗೆ ಆಸ್ಪತ್ರೆಗೆ ಹೋಗು.
ಹೇಳಿ.
ಬಿಡಪ್ಪ ಆಯ್ತು, ನಾನು ನಾನೇ ಇದು ಮಾಡ್ತೀನಿ ಹೇಳಪ್ಪ, ಹಾಸ್ಪಿಟಲ್ ಹೋಗಿ ನಡೆಯಪ್ಪ ಆಯ್ತು, ತಪ್ಪಾಯ್ತು ಬಿಡಪ್ಪ ಅಪ್ಪ, ಇನ್ನೊಂದ್ಸರಿ ಮಾಡಲ್ಲ ದೇವರಣೆಗೂ.
ಹೇಳು
ನಂಗೆ ಹುಷಾರಿಲ್ಲ, ಹೋಗ ಸುಮ್ಮನೆ ಹೋಗತ್ತೆ.
ನಾನು ಆಯ್ತು, ನಂದೇ ತಪ್ಪಾಯ್ತು ಬಿಡಪ್ಪ ಆಯ್ತು, ಇನ್ನೊಂದ್ಸರಿ ಯಾವತ್ತೂ ಮಾಡಲ್ಲ, ನಂಗೆ ಗೊತ್ತು ಯಾವ್ದಾದ್ರು ಮಾಡಿದೀನಿ ಅಂತ.
ಸರಿ
ಮಾತ್ರೆ ಕೊಡೋಂದ.
ಸರಿ ಆಯಿತು,
ಇನ್ನ ತಪ್ಪು ಕ್ಷಮಿಸಿದ್ದೀನಿ ನಾನು, ಇನ್ನೊಂದ್ಸಲ ಯಾವುದು ಮಾಡಲ್ಲ ದೇವರಣೆಗೂ.
ಆಯ್ತು ಕ್ಷಮಿಸಿದ್ದೀನಿ ಹೋಗು. ಹ್ಞೂ
ಯಾವ್ದು ಹೆಂಗ್ ನಂಬ್ದಿ ನಾನು ಮಾಡಿದೀನಿ ಅಂತ.
ಓದ್ತೀನಿ ಹೋಗಪ್ಪ, ನಾನು ಮಾತ್ರೆ ನುಂಗ್ತೀನಿ ಹೋಗು, ನಾನು ಮಾತ್ರೆ ನುಂಗ್ತೀನಿ ಹೋಗ್ರ.
ಬಾ ಆಯ್ತು, ನಾನು ಇವಾಗ ನೋಡಿ ಆಯ್ತು ಹೇಳು, ಯಾವ ಮಾಧ್ಯಮ ಅಂದ್ರೆ ಕತ್ತಾಗ ನೋಡಿ ಬಾರಪ್ಪ ಆಯ್ತು, ತಪ್ಪಾಯ್ತು ಹೇಳು, ಯಾವ ಥರ ಮಾಡಿದ್ದೀನಿ ನಾನು,
ಆಯಿತು ಹೋಗು. ಹ್ಞೂ ಆಯಿತು ಆಯಿತು.
ತಪ್ಪಾಯ್ತು,
ಹ್ಞೂ.
ಅಮ್ಮ ನಂಗೆ ಗೊತ್ತಿಲ್ಲ, ಅವನೇ ಕರ್ಕೊಂಡು ದೇವಸ್ಥಾನದಿಂದ ಬರ್ತಿದ್ವಲ್ಲ ರೋಡಾಗೆ, ಅವನೇ ಹೇಳ್ಕೊಟ್ಟು.
ಕ್ಷಮೆ ಇರಲಿ ಕ್ಷಮೆ ಇರಲಿ, ಯಾವತ್ತೂ ಮಾಡಲ್ಲ ದೇವರಣೆಗೂ ಸುಳ್ಳು. ಗೈಸ್ ನೋಡ್ರಿ, ಯಾರ್ಯಾರ ಮನೆಗೆ ಮಿಡಲ್ ಕ್ಲಾಸ್ ಮನೆಗೆ ಒಬ್ಬೊಬ್ಬ ಮಗನೇ ನಂಬ್ಕೊಂಡಿರ್ತಾರೆ. ಇಂಥ ಕೆಲಸ ಯಾವತ್ತೂ ಮಾಡೋಕೆ ಹೋಗ್ಬೇಡ್ರಿ. ಬೆಸ್ಟ್ ಎಕ್ಸಾಂಪಲ್ ನಾನೇನೆ, ಎಷ್ಟು ನಂಬ್ಕೊಂಡಾರ ನೋಡ್ರಿ ನನ್ನ. ನಾನೇನೋ ಅಷ್ಟೊಂದು ಸೀರಿಯಸ್ ಆಗಲ್ಲ ಅನ್ಕೊಂಡಿದ್ದೆ, ಬಟ್ ನಾನು ಫ್ರೆಂಡ್ಸ್ ಸರ್ಕಲ್ ಹತ್ರ ಹಾಕಿದ್ದು, ಯಾರ್ಯಾರ ಹತ್ರ ಎಲ್ಲೆಲ್ಲ ಹೆಂಗೆ ಹೆಂಗೆ ಮಾಡಿದ್ದೆ, ಒಂದು ಚೂರು ಡೌಟ್ ಬರಬಾರ್ದು, ಯಾರಿಗೆ ಮಾಡ್ರು ಎಲ್ಲ ಹಿಂಗೆ ಹೇಳ್ಕೊಡ್ಬೇಕು ಅಂತ ನನ್ನ ಫ್ರೆಂಡ್ಸ್ಗೆ ಹೇಳ್ಕೊಟ್ಟಿದ್ದೆ. ಪಾಪ ಸುಮ್ಮನೆ ನಮ್ಮಿಂದ ಅವರು ಇದು ಮಾಡ್ಕೊಂಡ್ರು, ತಪ್ಪಾಯಿತು. ಒಂದು ಬೆಸ್ಟ್ ಎಕ್ಸಾಂಪಲ್ ತಗೊಳ್ರಿ, ಈ ಥರ ಎಲ್ಲ ಯಾರು ಮಾಡೋಕೆ ಹೋಗ್ಬೇಡ್ರಿ. ಆ ಥರ ಮಾಡ್ರು ಹೇಳ್ಕೊಂಬಿಡ್ರಿ ಹಿಂಗೆ ಹಿಂಗೈತೆ ಅಂತ ಮುಂಚೆನೇ ಗುಟ್ಬಿಟ್ಟು ಈ ಥರ ಎಲ್ಲ ಬೇರೆ ಮೂರನೇ ವ್ಯಕ್ತಿಯಿಂದ ತಗಲಾಕಂಡು ಸಣ್ಣರಾಗಕ್ಕೆ ಹೋಗ್ಬೇಡ್ರಿ. ಬಟ್ ನಿಮ್ಮ ಅಂತ ಆ ಥರ ಏನಾದ್ರು ಇತ್ತು, ಆ ಥರ ಮಾಡ್ತಾಯಿದ್ರು ಅಂತಂದರೆ ಹೇಳ್ಬಿಡ್ರಿ ಧೈರ್ಯವಾಗಿ, ಹಿಂಗೆಲ್ಲ ನಾನು ಮಾಡ್ತಾಯಿದ್ದೀನಿ, ಹಿಂಗೆ ಹಿಂಗೆ ಐತೆ ನನ್ನ ಪರಿಸ್ಥಿತಿ, ಹಿಂಗೆ ಮಾಡ್ತಾಯಿದ್ದೀನಿ, ಬಟ್ ನೀವು ಯಾವತ್ತೂ ನಿಮ್ಮ ಹೆಸರಿಗೆ ಕೆಟ್ಟ ಹೆಸರು ತರಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ರಿ. ಅದೇ ನೋಡ್ರಿ, ಈ ಥರ ನೀವು ಮಾಡ್ತಿದ್ರು ಯಾರೋ ಮೂರನೇ ವ್ಯಕ್ತಿಯಿಂದ ಗೊತ್ತಾದರೆ ನೀವು ಚಿಕ್ಕವರಾಗೋತೀರಾ, ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲೆ ಇಕ್ಕಿರೋ ಮರ್ಯಾದೆನೇ ಕಮ್ಮಿ ಆಗುತ್ತದೆ. ಬೆಸ್ಟ್ ಎಕ್ಸಾಂಪಲ್ ತಗೊಳ್ರಿ, ಬೇರೆ ಉದ್ದೇಶ ಎಲ್ಲ ಪ್ರ್ಯಾಂಕ್ ಮಾಡಿದ್ದು. ಅಮ್ಮ ತಪ್ಪಾಯ್ತಳಮ್ಮ, ಕ್ಷಮಿಸಿದ್ದೀನಿ ನಮ್ಮ.
ನಾನು ನೀನನ್ನು
ನಾಳೆ ತಪ್ಪಾಯ್ತು, ನಾನು ಕೇಳ್ದಲ್ಲ ಕಾಲು ಮುಟ್ಟಿ ಕ್ಷಮಿಸಿದ್ದೀನಿ ನೀನು.
ಹ್ಞೂ ಮಾಡೋಕೆ ಕೇಳು ನಿಮ್ಮ ಅಪ್ಪನ.
ನೀನು ಹೇಳಮ್ಮ ಫಸ್ಟು, ಇನ್ನೊಂದ್ಸರಿ ಈ ಥರ ಮಾಡಲ್ಲ.
ಹ್ಞೂ ನೀನು ಅನ್ಬೇಕು, ಪಾರ್ಕೆ ತಡ್ತಿ ಹಿಡ್ಬಿಡ್ತೀನಿ ನಿನಗೆ.
ನಂಗೇನ್ ಕುಡಿತಿ?
ಇನ್ನೇನು?
ನಾನೇನ್ ಮಾಡ್ದೆ?
ಅಯ್ಯೋ ಅವಳು ಬೇಡ ಸುಮ್ಮನೆ, ನಂದೇ ನಂದೇ
ನೀನೇನಂದೆ ನೀನು?
ಏನದೆ?
ತಪ್ಪು, ನಂದೇ ತಪ್ಪು, ನನ್ನ ಮಾತು ಕೇಳ, ಅಣ್ಣನ ಮಾತು ಕೇಳೋದು ಅಷ್ಟೇ ಅವಳು.
ಅವನು ಹೇಳ್ಕೊಟ್ಟಿದ್ದು ಹೇಳು ಅಂದ್ರೆ ನಾನು ಹೇಳ್ದೆ.
ಮೇಡಮ್ ಆಯ್ತು, ತಪ್ಪಾಯ್ತು. ನಾನು ಅವತ್ತೇನಾದ್ರು ಮಾಡಿಬಿಟ್ಟಿದ್ರೆ ನಿಜವಾಗ್ಲೂ ಮಾಡಿದ್ದೀನಿ ಅಂತ ಹೆಂಗಮ್ಮ ನಂಬಿಟ್ಟಿದ್ದೀನಿ ನಾವು. ನಾನು ನಿನಗೆ ಗೊತ್ತಾಗ್ದಂಗೆ ಯಾವತ್ತಾದ್ರು ಏನಾದ್ರು ಮಾಡಿದ್ದೀನಿ ನಮ್ಮ, ಹಿಂಗಾಯ್ತು ಅಂತ ಒಂದು ಬಂದು ಅವತ್ತು ರಾತ್ರಿ ಹೇಳ್ಬಿಟ್ಟು ಮನೆ ಕಂತೀನಿ ನಮ್ಮ, ಹಿಂಗೆ ಹಿಂಗೆ ಆಯ್ತು ಕಣಮ್ಮ ಇವತ್ತು ಅಂತ. ಫೋಟೋ ಅಲ್ವಾ ಮೇನ್ ನಿಮ್ಮ ಕಾರಣ, ಹೆಂಗೆ ಮಾಡಿದ್ದೀನಲ್ವ ಫೋಟೋನ.
ಹ್ಞೂ.
ಗೈಸ್ ಇಲ್ಲಿ ಹಾಕಿ ನೋಡ್ರಿ, ಚಾಟ್ ಜಿ ಪಿ ಟಿ ಒಂದು ಫೋಟೋ ಕೊಟ್ಬಿಟ್ಟು ಒಂದು ಒಳ್ಳೆ ಒಂದು ಪ್ರಾಂಪ್ಟ್ ಕೊಟ್ಟೆ ಫಾರ್ ಈ ಥರ ಹಿಂಗೆ ಯಾವುದೋ ಗೊತ್ತಿಲ್ಲ ರ್ಯಾಂಡಮ್ ಗರ್ಲ್ನ ನನ್ನ ಪಕ್ಕ ಈ ಥರ ಮಾಡ್ರಿ ಅಂತ. ಅದು ಹೆಂಗೆ ಮಾಡ್ಕೊಡ್ಸಂದ್ರೆ ರಿಯಲಿಸ್ಟಿಕ್ ಆಗಿ ನಿಜವಾಗ್ಲೂ ಹಂಗೆ ಮಾಡ್ಬಿಟ್ಟಿದ್ದೀನಿ ನಾನು ಕೊಡ್ತು. ಅದು ಖಾಲಿ ಫೋಟೋ ಮತ್ತು chat G P T photo ಎರಡು ಪಕ್ಕ ಪಕ್ಕ ಕೊಡ್ತೀನಿ ನೋಡ್ರಿ, ಕಂಪೇರ್ ಮಾಡ್ಕೊಳ್ರಿ. ಎಷ್ಟು ಡಿಟ್ಟು ಹೊಚ್ಚೊಡ್ದಂಗೆ ಕೊಟ್ಟೈತೆ ಅಂದರೆ ಅದು ಎ I ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಟ್ಟೈತೆ ಕಾಲ. ಇದೇನು ಅಂತ ಗೊತ್ತಿಲ್ಲ ನಮ್ಗೆ ಚಾಟ್ ಜಿ ಪಿ ಟಿ ಅಂತಂದರೆ. ಅದೇ ಪವನ್ ಬೆಟ್ಟಕ್ಕೆ ಇವಾಗ ಗೈಸ್, ನಾಳೆ ನಮ್ಮೂರು ಬೆಟ್ಟದಲ್ಲಿ ಶಿವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲ ಬೆಟ್ಟದ ಮೇಲೆ ಸೇರೋರು ಜನ. ಪಾಪ ನಮ್ಮ ಅಪ್ಪ ಇದೇ ಟೆನ್ಷನ್ ಕೂತ್ಕೊಂಡ್ಬಿಡ್ತು.
ಟೋಪಿ ಕೊಡೋದು.
ತಪ್ಪಾಯ್ತು ಅಂತ ಕೇಳಿದ್ದೀನಿ. ನಮ್ಮ ಅಪ್ಪನೂ ನಂಬ್ತಿರಲಿಲ್ಲ, ಆ ಫೋಟೋ ಇಂದ ನಂಬಿರೋದು ಅವನಪ್ಪ. ಫೋಟೋ ಫೋಟೋ ಮಾಡಿ ಕೆಲಸ ನಿನ್ನಿಂದ ಅರ್ಥ ಆಯ್ತು ಇವತ್ತು. ಮನೇಲಿ ನನ್ನ ಮರ್ಯಾದೆ ಎಷ್ಟು ಕೊಟ್ಟಿದ್ದಿ, ಎಷ್ಟು ಎಷ್ಟು ಲೆಕ್ಕ ಕೊಡಿಸ್ಕೊಂಡಿದ್ದಿ ಅಂತ. ತಲೆ ಕೆಡ್ಸ್ಕೊಂಬೇಡ, ಯಾವತ್ತೂ ಕಳಿ ಕಮ್ಮಿ ಆಗ್ಬಿಡಲ್ಲ, ಸರಿನಾ? ಸರಿನೇನಪ್ಪ?
ಹ್ಞೂ, ಸರಿ ಕಣಪ್ಪ.
ಬಾಯ್ತು, ಬೆಟ್ಟಕ್ಕೆ ಹೋಗೋಣ. ಗೈಸ್, ನಮ್ಮ ಅಪ್ಪನ ಕೂಲ್ ಮಾಡ್ಕೊಂಡು ಬೆಟ್ಟಕ್ಕೆ ಕರ್ಕೊಂಬಂದಿದ್ದೀನಿ. ಕೂಲ್ ಅದೇನಪ್ಪ?
ಹ್ಞೂ.
ಅದ ಕೂಲು.
ಬಂದಮೇಲೆ ಎಲ್ಲ.
ಗೈಸ್, ದೇವ್ರ ಹತ್ರ ಬಂದಿದ್ದೀನಿ ಕ್ಷಮೆ ಕೇಳಕ್ಕೆ. ಕ್ಷಮೆ ಕೇಳಕ್ಕೆ ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಈ ಥರ ಎಲ್ಲ ಯಾವತ್ತೂ ಮಾಡಲ್ಲ ಅಂದ್ಬಿಟ್ಟು ಕ್ಷಮೆ ಕೇಳಕ್ಕೆ ಬಂದಿದ್ದೀನಿ ಗೈಸ್. ನಾವು ಅಪ್ಪನ ಕರ್ಕೊಂಡು ಬರ ಬೇಕಪ್ಪ ಹತ್ತೋತಿ. ಗಾಯ್ಸ್, ಹತ್ತುವರೆ ಹತ್ತುವರೆ ಹೂವು ಕಟ್ತಾ ಇದ್ದೀರಲ್ಲ, ನಿಮಗೆ ಇದೇನು ಇಲ್ವಾ ನಿಮಗೆ?
ಟೀ ಕೊಟ್ಟಿಲ್ವಾ? ಹ್ಞೂ, ಟೀ ಕೊಟ್ಟಿಲ್ವಾ? ಏನು ಮಾಡೋಣಪ್ಪ?
ಗೊತ್ತೇನಾ ಶಿವರಾತ್ರಿ ಹಬ್ಬ ಅಂತ.
ಹ್ಞೂ.
ಶಿವರಾತ್ರಿ ಹಬ್ಬ ಫುಲ್ಲು ಮಿಂಚಿಂಗು. ಹ್ಞೂ.
ಏನು ತೊಳ್ಕೊತು.
ಬೇಜಾರಾಯ್ತಾ?
ಮೀನು ಕೊಟ್ಟು ಬಾ.
ಬೇಜಾರಾಯ್ತು ಅಂದರೆ ವಸಂತಿ, ಊಟ ಮಾಡೋದು ಬೆಟ್ಟದ ಮೇಲೆ ಊಟ ಸಖತ್ತಾಗಿತ್ತು.
ಹಾಂ.
ಎರಡೆರಡು ಮುದ್ದೆ ಉಂಡು.
ಏನೂ ಉಣ್ಲಿಲ್ಲ ನಾನು.
ಸಣ್ಣ ಸಣ್ಣ. ಯಾಕೆ ಯಾಕೆ ಉಣ್ಲಿಲ್ಲ?
ನಂದು ಇನ್ನೂ ಉಂಡೇ ಇಲ್ಲ ನಾನು. ಇಲ್ಲ ಅಪ್ಪ.
ಬಂದ್ರು ನೋಡು, ರೆಡಿ ಮಾಡ್ಕೊಂಡ್ ಬಂದೆ. ಅಪ್ಪಂಗೆ ಎಲ್ಲ ತಪ್ಪಾಯ್ತು ಅಂತ ಹೇಳ್ಕೊಂಡು ರೋಡ ರೋಡಾಗ ಯಾಕ.